एकमेवाद्वितीयम्।
ಓಂ ನಮಃ ಶಿವಾಯ. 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 ವಿಭೂತಿ ಹಚ್ಚಿ ಮೊದಲು. ತ್ರಿದಳ ಏರಿಸಿ ಒಂದೊಂದೇ ಒಂದೊಂದೇ. ಓಂ ನಮಃ ಶಿವಾಯ. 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 ಕರ್ಪೂರ ಹಚ್ಕೊಳ್ಳಿ. ಓಂ ಕರ್ಪೂರವರ್ಣಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಂ ಸಹಿತಂ ನಮಾಮಿ. ಓಂ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಗಂಟೆ ಬಾರಿಸಿ ಒಂದು ಕೈಯಲ್ಲಿ. ಓಂ ಶವಾರೂಢ ಮಹಾಭೀಮಂ ಘೋರದಷ್ಟಾಸನ್ಮುಖಿಂ ಚತುರ್ಭುಜಂ ಖಡ್ಗಮುಂಡವರವಾಗಿಶೋ ಮುಂಡಮಾಲಾಧರ ದೇವಿ ಲಲಿಜಂ ದಿಗಂಬರಂ ಏವಂ ಸಂಚಿತ ಯತ್ನಾನಿ ಸ್ಮಶಾನಾಲಯವಾಸಿನೀಂ ಮಾತಾಮಾಚಿನಿ ಚಿತಾಭಸ್ಮ ಸ್ಮಶಾನ.
ಕಾಳಿ ಶೀಘ್ರಂ ಪ್ರಗಡಂ ಪ್ರಗಡಂ ಕುರು ಕುರು ಪಟ್ ಸ್ವಾಹ. ಓಂ ದುರ್ಗಾ ಪರಮೇಶ್ವರಿ ಶಂಖಚಕ್ರ ತ್ರಿಶೂಲ ಪಂಚಕಲನ ಕಂದಕೇಶ್ವರಿ ಅನ್ಲಾಲ್ ಭಗವತಿ ತಕ್ಷಶಿಲಾಸ ನಿವಾರಣೆ ಪಟ್ ದುರ್ಗೇಶ್ವರಿ ಮಹಾಕಾಳಿ ಶೀಘ್ರಂ ಪ್ರಗಡಂ ಪ್ರಗಡಂ ಕುರು ಕುರು ಪಟ್ ಸ್ವಾಹ. ಓಂ ಜಕ್ಕಮದೇ ನಮಃ. ಓಂ ಪಾರ್ವತಿ ಪತಿ ಹರ ಹರ ಮಹಾದೇವ. ಕೆಳಗಡೆ ಇಟ್ಟು ನಮಸ್ಕಾರ ಮಾಡಿ. ಶಿವನಿಗೆ ನಮಸ್ಕಾರ.
ಇದಕ್ಕೆ
ನಿಮಗೆ ಜ್ಞಾನ ಸಿಂಧು ದೇವಿ ಪಾರಾಯಣ ಯಾವ ರೀತಿ ಸಹಕಾರ ಕೊಡ್ತಾ?
ಸರ್, ನೀವು ಹೇಳಿದ್ದು ಬುಕ್ಸು ನನಗೆ ಇದು ಸಿಕ್ಬಿಡ್ತು.
ಜ್ಞಾನ ಸಿಂಧು.
ಇದು ದೇವಿ ಪಾರಾಯಣ ಸಿಕ್ತು ನನಗೆ.
ಹ್ಞೂ
ಜ್ಞಾನ ಸಿಂಗು ಸುಮಾರು ಹುಡುಕಿದೆ ನಾವು, ಅಲ್ಲಿ ಇಲ್ಲೆಲ್ಲ ಹುಡುಕಿದೆ. ಆಮೇಲೆ ಕೊನೆಗೆ ನನಗೆ ಚಾಮರಾಜಪೇಟೆಯಲ್ಲಿ ಸಿಕ್ತು.
ಹ್ಞೂ
ಅದು ಅವರು ಗದಗಿಂದ ತರಿಸ್ಕೊಟ್ರು ನನಗೆ.
ಹ್ಞೂ
ಬುಕ್ಸ್ನ ಓದ್ತಾ ಹೋದೆ. ಅದು ಓದ್ತಾ ಹೋದಷ್ಟು ನಮ್ಮ ಜ್ಞಾನ ಇನ್ನೂ ಆಳ ಆಗ್ತಾ ಹೋಗ್ತದೆ.
ಹ್ಞೂ
ಯಾಕೆ ಇದನ್ನು ಗುರುಗಳು ಕೊಟ್ಟರು, ಏನಿದು ಸುಮ್ಮನೆ ಓದಕ್ಕೆ ಕೊಟ್ಟಿರೋದ, ಇದನ್ನು ಬಾಯಟ್ ಹಾಕಕ್ಕೆ ಕೊಟ್ಟಿರೋದ, ಇದರಲ್ಲಿ ಏನಿದೆ?
ಹ್ಞೂ
ಸೊ ಅದನ್ನು ನಾನು ಸ್ಟಾರ್ಟಿಂಗ್ ತಿಳ್ಕೊಂಡು ಓದ್ತಾ ಹೋದೆ.
ಹ್ಞೂ
ಈಗ ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಉದ್ದಕ್ಕೆ ಓದ್ಬಿಟ್ರೆ ಗೊತ್ತಾಗಲ್ಲ ಅದು.
ಹ್ಞೂ
ಸೊ ಪ್ರತಿಯೊಂದು ವಾಕ್ಯವನ್ನು ಅದರ ಅರ್ಥವನ್ನು ನಾವು ತಿಳ್ಕೊಂಡು ಓದಿದಾಗ ನಿಜವಾಗ್ಲೂ ಈ ಜ್ಞಾನ ಸಿಂಧು ಮತ್ತು ದೇವಿ ಪಾರಾಯಣ ಯಾರಿಗೂ ಅಲ್ಲ, ನಮಗೆ ಹೇಳಿರೋದು.
ಹ್ಞೂ
ನೋಡಪ್ಪ, ನೀನು ಹಿಂಗಿರಬೇಕು, ಈ ಥರ ನಡ್ಕೋಬೇಕು, ಹೀಗೆ ಬದುಕಬೇಕು ಅಂತ ಒಂದು ಚೌಕಟ್ಟು ಹಾಕ್ಕೊಡುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ತಿಳ್ತಾ ಹೋದಾಗ ನಿಮಗೆ ಆಟೋಮೆಟಿಕ್ ಆಗಿ ಹೊರಗಡೆ ಏನು ಬೇಡ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅಲ್ಲೇ ಅದೇ ಹಂತದಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಮತ್ತು ನೀವು ಇನ್ನೂ ಮುಂದಿನ ಹಂತಕ್ಕೆ ಹೋದಾಗ ಇನ್ನೂ ಬೇರೆ ಬೇರೆ ಅನುಭವಗಳಾಗುತ್ತೆ.
ಹ್ಞೂ
ಬಟ್ ಬಿಗಿನಿಂಗಲ್ಲಿ ಏನು ಗುರುಗಳು ಹೇಳ್ಕೊಟ್ಟಿದ್ದಾರೆ, ಈ ಬುಕ್ಗಳನ್ನು ಓದಿ ಇದನ್ನು ತಿಳ್ಕೊಳ್ಳಿ, ಆಗಿಲ್ಲ ಅಂದರೆ ಪದೇ ಪದೇ ಓದಿ, ಮತ್ತೆ ಓದಿ, ಪುನಃ ಓದಿ, ಓದಿ ಓದಿ ಓದಿದಾಗ ಅರ್ಥ ಆಗ್ತಾ ಹೋಗ್ತದೆ. ಬಟ್ ಕೆಲವೊಬ್ಬರಿಗೆ ಬೇಗ ಅರ್ಥ ಆಗ್ಬಿಡುತ್ತೆ. ಸೊ ನನಗೂ ಏನು ಹೆಚ್ಚಿನ ಟೈಮ್ ತಗೊಳ್ಳಿಲ್ಲ ಗುರುಗಳೇ.
ಹ್ಞೂ ಹ್ಞೂ
ನಾನು ಓದ್ತಾ ಹೋದಂಗೆ ಅದ್ರದ್ದು ಎಲ್ಲ ಅರ್ಥಗಳು ನನಗೆ ಆಗ್ತಾ ಹೋಯಿತು.
ಹ್ಞೂ
ಅದಾದಾಗ ಏನಾಗುತ್ತೆ, ಈ ಜ್ಞಾನೇಂದ್ರಿಯಗಳಿದಾವಲ್ಲ, ಅದು ಆಟೋಮೆಟಿಕ್ ಆಗಿ
ಹ್ಞೂ ಡೌನ್ ಆಗ್ತದೆ.
ತನ್ನ ಹಂತಕ್ಕೆ ಬರಕ್ಕೆ ಸ್ಟಾರ್ಟ್ ಆಗ್ಬಿಡ್ತದ್ದು.
ಹ್ಞೂ ಹ್ಞೂ
ಪೂರ್ತಿ ಏನೂ ಇಲ್ಲ. ಒಂದು ಹೇಳ್ತೀವಲ್ಲ, ಒಂದು ಸಮತಟ್ಟು. ಈಗ ನೋಡಿ, ನಾಲ್ಗೆ ಬೇಕು ಅನ್ಸುತ್ತೆ, ತಿನ್ಬೇಕು ಅನ್ಸುತ್ತೆ,
ಹ್ಞೂ
ಕಿವಿ ಕೇಳಬಾರ್ದು ಕೇಳಬೇಕು ಅನ್ಸುತ್ತೆ, ಕಣ್ಣು ನೋಡಬಾರ್ದು ನೋಡಬೇಕು ಅನ್ಸುತ್ತೆ, ಚರ್ಮ ಸ್ಪರ್ಶ ಸುಖ ಬೇಕು ಅಂತದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದನ್ನೆಲ್ಲ ತಿಳಿತಾ ಹೋದಾಗ ನಿಮ್ಗೆ ಇದು ಯಾವುದು ಬೇಡ ಅನ್ಸುತ್ತೆ.
ಹ್ಞೂ
ಸೊ ಇದು ಮೊದಲನೇ ಹಂತದಲ್ಲೇ ನಿಮಗೆ ಒಂದು ಎಚ್ಚರಿಕೆ ಕೊಟ್ಬಿಡುತ್ತೆ, ನೋಡಪ್ಪ ಇದೇ ಥರ ನಡ್ಕೋಬೇಕು, ಇನ್ನು ಮುಂದಕ್ಕೆ ಈ ಹಂತ ನಿನಗೆ ಮುಂದಿನ ಹಂತ ಹೋಗಕ್ಕೆ ನಿನ್ನನ್ನು ಪುಷ್ ಮಾಡ್ತದೆ.
ಹ್ಞೂ ಹ್ಞೂ
ಸೊ ಈ ಹಂತನ ದಾಟ್ತಿದ್ದಂಗೆ ನಿಮ್ಗೆ ಮುಂದೆ ಅನುಭವಗಳು ಆಗ್ತಾ ಹೋಗ್ತವೆ.
ಹ್ಞೂ ಜ್ಞಾನಸಿಂಧು.
ಅದಕ್ಕೆ ದೇವಿ ಸಿಂಧು ಮತ್ತು ದೇವಿ ಪಾರಾಯಣ ಮತ್ತು ಜ್ಞಾನ ಸಿಂಧು ಇದೆಯಲ್ಲ, ಇದನ್ನು ಪ್ರತಿಯೊಬ್ಬರು ಓದಿ ತಿಳ್ಕೊಂಡು ಅದ್ರ ಪ್ರಕಾರ ನಡಿಬೇಕು.
ಹ್ಞೂ
ಬರೀ ಓದ್ಕೊಂಡು ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಆಗಲ್ಲ, ಅದ್ರ ಪ್ರಕಾರ ನಡ್ಕೋಬೇಕು.
ಹ್ಞೂ
ಅದ್ರ ಪ್ರಕಾರ ನಡೆದಾಗಲೇ ಅದು ನಿಮಗೆ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗುತ್ತೆ.
ಹ್ಞೂ
ಸುಮ್ಮನೆ ಓದಿದೆ, ನಾನು ಹಿಂಗೆ ಇಟ್ಕೊಂಡೆ, ನಾನು ನಾಲ್ಕು ಜನದ ಮುಂದೆ ಅದನ್ನ ಹೇಳಿದ್ರೆ ಆಗೋದಿಲ್ಲ. ನೀವು ಅದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಳವಡಿಸಿಕೊಂಡಾಗಲೇ ಅದ್ರದ್ದು ಪ್ರತಿಫಲ ಸಿಗೋ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ಮತ್ತೇನು ಜೀವನದಲ್ಲಿ ಏನು ಬೇಕು ಅನಿಸುತ್ತೆ ಗುರುಗಳಿಗೆ, ಇನ್ನೇನು ಬೇಡ ಅನಿಸುತ್ತೆ.
ಹ್ಞೂ ಇದು ವೈರಾಗ್ಯದ ತುತ್ತ ತುದಿ. ಇದು Kundalini Rajayoga ಕೊನೆಯ ಹಂತ ವೈರಾಗ್ಯದ ತುತ್ತ ತುದಿ ಕರ್ಕೊಂಡು ಹೋಗುತ್ತೆ.
ಹಾಂ
ಆದರೆ ಪ್ರಪಂಚದಲ್ಲಿ ಇರಬೇಕು, ಸಂಸಾರದಲ್ಲಿ ಇರಬೇಕು, ಇದ್ದು ಇಲ್ದಂಗೆ ಇರಬೇಕು.
ಹಾಂ
ಈಗ ಪದ್ಮಪತ್ರದ ಎಲೆ ನೀರಿನಲ್ಲಿದ್ದರೂ ಕೂಡ ನೀರನ್ನು ಅಂಟಿಸ್ಕೊಳ್ಳೋದಂಗೆ ಹೆಂಗಿರುತ್ತೋ, ಸತ್ಯ ಏನಂತ ಗೊತ್ತಾಯ್ತಲ್ವಾ, ಇದೆಲ್ಲ ಸುಳ್ಳು ಅಂತ ಗೊತ್ತಾಯ್ತಲ್ವಾ.
ಹೌದು. ಹಾಂ
ಆದರೆ ಸಂಸಾರ ಬಿಟ್ಟು ಕಾಡಿಗೆ ಹೋಗಬೇಕು, ಹೆಂಡತಿ ಬಿಟ್ಟು ಕಾಡಿಗೆ ಹೋಗ್ಬೇಕು ಅಂತ ಅಲ್ಲ.
ಹಾಂ
ಎಲ್ಲರ ಮಧ್ಯದಲ್ಲಿ ಇರಬೇಕು, ಸಮಾಜದ ಮಧ್ಯದಲ್ಲಿ ಇರಬೇಕು.
ಇರಬೇಕು. ಹ್ಞೂ ಇದ್ದು ಇಲ್ದಂಗೆ ಇರಬೇಕು.
ಇದ್ದು ಕೂಡ ಇಲ್ದಂಗೆ, ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ಳೋದಂಗೆ, ಇದೆಲ್ಲ ಸಹಜ, ಇದೆಲ್ಲ ಬರುವಂಥದ್ದೇ ಸಹಜ.
ಹ್ಞೂ
ಇದನ್ನೆಲ್ಲ ನಾವು ದಾಟಬೇಕಾಗಿದೆ, ಸಹಜವಾಗಿ ದಾಟಬೇಕು. ಯಾವುದು ಮನಸ್ಸಿಗೆ ಹಚ್ಕೊಡಂಗಿಲ್ಲ.
ನಿಜ ನಿಜ ನಿಜ
ಹಂಗೆ ಹಚ್ಕೊಂಡು ಸಂಸಾರ ಜೀವನ ಮಾಡಬೇಕು. ಅಯ್ಯೋ ನಾನು ಡಾಕ್ಟ್ರ್ ಕೆಲಸ ಬಿಡಬೇಕು, ಅಯ್ಯೋ ನನ್ನ ಹೆಂಡತಿ ಮಕ್ಕಳನ್ನ ಬಿಡಬೇಕು, ಸಂಸಾರದಿಂದ ದೂರ ಹೋಗಿ ಕಾಡಿಗೆ ಹೋಗಿ ಹೋಗ್ಬೇಕು, ಇಲ್ಲೇನು ಗುಡ್ಗಾಡಿನ ಹೋಗಿ ಕುಂದ್ರಬೇಕು, ಯಾವುದನ್ನ ಆಶ್ರಮ ಸೇರ್ಬೇಕು ಅಂತ ಅಲ್ಲ. ಸಂಸಾರದಲ್ಲಿ ಇದ್ದು ಸಮಾಜ ಮಧ್ಯದಲ್ಲೇ ಇದ್ದು ನೀವು ಒಬ್ಬ ಆದರ್ಶ ವ್ಯಕ್ತಿಯಾಗಿ ಬದುಕೋದು ಕಲಿಬೇಕು. ನಮ್ಮ ಋಷಿಮುನಿಗಳು ಇದನ್ನೇ ಹೇಳಿರೋದು ಅಲ್ವಾ?
ಖಂಡಿತ ಗುರುಗಳು ಇದನ್ನೇ ಹೇಳಿದ್ದು. ಇರಬೇಕು, ಇಲ್ಲದಿರಬೇಕು, ಇದ್ದು ಇಲ್ಲಂಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಯಾವುದನ್ನು ಕೆಸರನ್ನ ಮೈಗೆ ಅಂಟಿಸ್ಕೋಬಾರ್ದು.
ಹ್ಞೂ ಅದೇ ಮೊಳೆ ಹುಳ ಇರ್ತಲ್ವಾ, ಕೆಸರನ್ನ ಅಂಟಿಸ್ಕೊಳ್ದಂಗೆ ಹೆಂಗೆ ಬದುಕುತ್ತಾ ಹಂಗೆ ನಾವು ಸಮಾಜದಲ್ಲಿ ಬದುಕಿ ತೋರಿಸ್ಬೇಕು.
ಹಾಂ ಹೌದು, ಕೆಸರನ್ನ ಬದುಕತ್ತೆ, ಬದುಕು ತೋರಿಸ್ಬೇಕು.
ಇದನ್ನೇ ಋಷಿ ಪರಂಪರೆ ಅನ್ನೋದು.
ಹೌದು ಗುರುಗಳೇ.
ಇದೇ ಪ್ರಾಚೀನ ಋಷಿ ಪರಂಪರೆ. ತದನಂತರ ಮಕ್ಕಳು ಮೊಮ್ಮಕ್ಕಳು ಆದಮೇಲೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಜವಾಬ್ದಾರಿ ವಹಿಸಿ ಆಮೇಲೆ ನೀವು ಎಲ್ಲಾದ್ರೂ ಒಂದು ಆಶ್ರಮ ಅಥವಾ ಎಲ್ಲಾದರೂ ಕಾಡು, ಎಲ್ಲಾದರೂ ಒಂದು ಇದ್ರ ಹತ್ರ ಹೋಗಿ ಆನಂದವಾಗಿ ನಿಮ್ಮ ದೇಹವನ್ನು ಬಿಡ್ಬೋದು ಸಾಧನೆ ಮಾಡ್ಕೊಂತ.
ಹ್ಞೂ
ಆದರೆ ಸಾಧನೆ ಮುಗಿಲಿಲ್ಲ.
ಮುಗಿಲ್ಲ.
ಸಾಧನೆಯ ಒಂದು ಮೊದಲನೆಯ ಹಂತ ನಿಮ್ಗೆ ಹಾಕಿಕೊಟ್ಟಿದ್ದೀವಿ, ಇಲ್ಲಿ ತೋರಿಸ್ಕೊಟ್ಟಿದ್ದೀವಿ ರುಚಿ ಏನಂತಂದು.
ಹೌದು
ಇದನ್ನು ಹಂಗೆ ಬೆಳೆಸ್ಕೊಂತ ಹೋಗಬೇಕು.
ಹೌದು ಗುರುಗಳೇ.
ಮುಂದೆ ನಾವು ಧ್ಯಾನ ಮಾರ್ಗದಲ್ಲಿ ಹೋಗಬೇಕು. ಬೆಳಗ್ಗೆ ಸಂಜೆ ಎರಡು ಹೊತ್ತು ಹೆಚ್ಚು ಹೆಚ್ಚು ಧ್ಯಾನದಲ್ಲಿ ಕುಂತ್ಕೊಂಡು ತಲ್ಲೀನರಾಗಬೇಕು. ಹೆಚ್ಚು ಹೆಚ್ಚು ಧ್ಯಾನದಲ್ಲಿ ತಲ್ಲೀನರಾಗಬೇಕು. ಅದರ ಜೊತೆ ಜೊತೆಗೆ ಬೇರೆ ಬೇರೆ ಗ್ರಂಥಗಳ ಅಧ್ಯಯನ ಆಗಬೇಕು. ದೇವಿ ಪಾರಾಯಣ, ಜ್ಞಾನ ಸಿಂಧು, ಅದರ ಜೊತೆಯಲ್ಲಿ ಮನುಸ್ಮೃತಿ ಅಂತ ಬರುತ್ತೆ.
ಹೌದು,
ಅಂದರೆ ಸಮಾಜ ಹೇಗೆ ಕಟ್ಟಬೇಕು, ಸಮಾಜ ರೀತಿ ನೀತಿಗಳು ಹೇಗಿರಬೇಕು, ಇದೆಲ್ಲ ಕಟ್ಟುಕಟ್ಟಳೆಯ ಒಂದು ಮನುಸ್ಮೃತಿ ಹೇಳುತ್ತೆ. ಆಮೇಲೆ ಚಾಣಕ್ಯನ ರಾಜನೀತಿ ಶಾಸ್ತ್ರ ಹೇಳುತ್ತೆ. ಇವೆರಡು ಗ್ರಂಥಗಳನ್ನು ಓದಬೇಕು. ಆವಾಗ ಸಮಾಜದವ್ರಿಗೆ ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ನೀವು ಸಮಾಜದಲ್ಲಿ ಹೇಳು ತಿದ್ದೋ ಕೆಲಸ ಮಾಡಬೇಕು.
ಹೇಳ್ಬೋದು ಹೇಳ್ಬೋದು. ಸಮಾಜನ ತಿದ್ದೋ ಕೆಲಸನೂ ಮಾಡ್ಬೋದು.
ಜೊತೆ ಜೊತೆಯಲ್ಲಿ
ನಿಮ್ಮಿಂದ ಮುಂದಿನ ಪೀಳಿಗೆಗೂ ಕೂಡ ಅದರಿಂದ ಅನುಕೂಲ ಆಗುತ್ತೆ.
ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು, ಹೆಂಡತಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು, ಅವರಿಗೆ ದಾರಿ ತೋರಿಸ್ಬೇಕು.
ಹೌದು
ಮೊದಲು ನಿಮ್ಮ ಹೆಂಡತಿ ನಿಮ್ಮ ಶಿಷ್ಯಳಾಗಬೇಕು, ನಿಮ್ಮ ಮಕ್ಕಳು ಮೊದಲು ಶಿಷ್ಯರಾಗಬೇಕು, ನಿಮ್ಮ ಮನೆಯಲ್ಲಿ ನೀವು ಸರಿ ಮಾಡಬೇಕು, ಆಮೇಲೆ ಸೊಸೈಟಿ ಕಡೆ ತಿರುಗಿ ನೋಡಬೇಕು.
ಹೌದು ಹೌದು, ನಾವು ಸರಿಯಾದ ಮೇಲೇ ನಾವು ಇನ್ನೊಬ್ಬರಿಗೆ ಸರಿ ಮಾಡಕ್ ಸಾಧ್ಯ. ಈಗ ನಾವೇ ಸರಿಯಾಗಿಲ್ಲ ಅಂತಂದ್ರೆ ಬೇರೆಯವ್ರನ್ನ ತಿದ್ಲಿಕ್ಕೆ ಆಗೋದಿಲ್ಲ.
ಹಾಂ, ಆಗೋದಿಲ್ಲ.
ಸೊ ಹಾಗೆ ಗುರುಗಳೇ, ಅದು ನೆಕ್ಸ್ಟ್ ಹಂತದಲ್ಲಿ ಗುರುಗಳೇ, ಇಲ್ಲಿ ಕೆಳಗಡೆಯಿಂದ ಮೂಲಾಧಾರದಿಂದ ಒಂದು ಕರೆಂಟ್ ಪಾಸ್ ಆಗ್ತಿತ್ತು ಗುರುಗಳೇ.
ಹ್ಞೂ ಹ್ಞೂ
ಅದು ಪಾಸ್ ಆಗಿ ತಿರ್ಗಾ ಇಲ್ಲಿ ಹುಬ್ಬಿನ ಮಧ್ಯೆ ಬಂದು, ಸೊ ಇಲ್ಲಿ ಒಂದು ಟೈಟ್ನೆಸ್ ಬಂದ್ಬಿಟ್ಟು ಆಮೇಲೆ ಇಲ್ಲೊಂದು ಬೆಳಕು ಕಾಣಿಸ್ತಿತ್ತು ಗುರುಗಳೇ ನನಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮೇಲೆ ಮತ್ತು ಕೆಳಗೆ ಹೋಗೋ ಅನುಭವ ಕೂಡ ಆಗಿದೆ ನನಗೆ.
ಹ್ಞೂ ಕೆಳಗಿಂದ ಮೇಲೆ ಬಂದಿದೆ.
ಕೆಳಗಿಂದ ಮೇಲೆ, ಅದು ಪೂರ್ತಿ ಕೆಳಗಿಂದ ಮೇಲೆ ಹೋಗಿ ಮತ್ತೆ ಕೆಳಗಡೆ ಬರುತ್ತೆ ಗುರುಗಳೇ.
ಹಾಂ. ಹ್ಞೂ
ಅದು ಈ ಕ್ಷಣ ನೆನೆಸ್ಕೊಂಡ್ರು ಕೂಡ ನನಗೆ ಆ ಫೀಲ್ ಆಗುತ್ತೆ.
ಹ್ಞೂ
ಸೊ ಅದೊಂದು ಅದ್ಭುತ.
ಈಗ ಏರೋದು ಕಾಣ್ತಾ ಇದೆ, ಇಳಿಯೋದು ಕಾಣ್ತಾ ಇದೆ ನಿಮ್ಗೆ.
ಹೌದು ಗುರುಗಳೇ,
ಅದೇ ಅನಾಹತ ಚಕ್ರದಲ್ಲಿ ಆನಂದವನ್ನು ಪ್ರಕಟ ಆಗಿದೆ.
ಹೌದು ಗುರುಗಳೇ,
ಈಗ ವಿಶುದ್ಧ ಚಕ್ರಕ್ಕೆ ಬಂದಾಗ ಯಾವುದೋ ಬೇಡ ಅನ್ಸುತ್ತೆ, ಪ್ರಾಪಂಚಿಕ ವ್ಯವಹಾರನೇ ಬೇಡ ಅನ್ಸುತ್ತೆ.
ಹೌದು ಗುರುಗಳೇ. ವ್ಯವಹಾರನೇ ಬೇಡ ಅನಿಸುತ್ತೆ.
ಅದು ವಿಶುದ್ಧ ಚಕ್ರದ ಲಕ್ಷಣ ಅದು.
ಮುಂಚೆ ನಾವೆಲ್ಲ ಮೊಬೈಲ್ ತಗೊಂಡ್ರೆ ಸ್ಕ್ರೋಲ್ ಮಾಡ್ತಾ one by one by one by ಇದು ಆತ ಇದು ಆತ ಹಿಂಗೆ ಮನಸ್ಸು ಹೇಳ್ಕೊಂಡು ಹೋಗ್ತಿತ್ತು.
ಹಾಂ. ಹ್ಞೂ
ಈಗ ಏನಾದರೂ ಮೊಬೈಲ್ನ ತಗೊಂಡ್ರೆ ಯಾವುದಾದ್ರೂ ಆಧ್ಯಾತ್ಮಿಕ ಇದೆಯಾ, ಯಾವ್ದಾದ್ರು ಒಳ್ಳೆ ವಿಚಾರಗಳಿದಾವ, ಈ ಥರದ ಮನಸ್ಸು ಹುಡುಕುತ್ತೆ.
ಹ್ಞೂ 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 ಹ್ಞೂ
ಬೇರೆ ಯಾವ ವಿಚಾರಗಳು ತುಂಬ ಸಪ್ಪೆ ಅನ್ಸ್ಬಿಡುತ್ತೆ, ಮನಸ್ಸು ಆ ಕಡೆ ಹೋಗಕ್ ಬಿಡೋದಿಲ್ಲ.
ಹ್ಞೂ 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 ನಿನ್ನೊಳಗಿರುವ ಆನಂದವನ್ನು ಮೆಲುಕು ಹಾಕೋದು. ಅಂದರೆ ಇವತ್ತೇನಾಗಿದೆ ಅಂದರೆ ಮನುಷ್ಯ ಮನಸ್ಸನ್ನ ಬೇರೆ ಬೇರೆಯವರಿಗೆಲ್ಲ ಹರಿದು ಹಂಚಿ ಕೊಟ್ಬಿಟ್ಟಿದ್ದಾನೆ, ಅವ್ರಿಗೆ ಇವ್ರಿಗೆ ಅವ್ರಿಗೆ ಇವ್ರಿಗೆ ಅಂತಂದ.
ಹೌದು.
ಯಾವತ್ತೂ ಕೂಡ ತನ್ನ ಜೊತೆಗೆ ತಾನು ಇಲ್ಲೇ ಇಲ್ಲ, ತನ್ನ ಒಳಗಡೆ ತಾನು ನೋಡ್ಕೊಳ್ಳೇ ಇಲ್ಲ.
ಹ್ಮ್. ಹೌದು ಗುರುಗಳೇ,
ಹೌದು, ಹಂಗಾಗಿ ಒಳಗಡೆ ಆನಂದ ಹೆಂಗೆ ಕಾಣಕ್ಕೆ ಸಾಧ್ಯ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಮನಸ್ಸು ಹೊರಮುಖ ಆಗಿ ನಿಂತ್ಬಿಟ್ಟಿದೆ ಅಲ್ಲ, ಮತ್ತು ಆನಂದಕ್ಕೆ ಹೊರಗಡೆ ಹುಡುಕ್ತಾ ಇದ್ದಾನೆ, ಅಲ್ಲಿದೆಯಾ ಇಲ್ಲಿದೆಯಾ ಅಲ್ಲಿದೆಯಾ ಇಲ್ಲಿದೆಯಾ ಅಂತ ಹೊರಗಡೆ ಲಕ್ಷಗಟ್ಟಲೆ ರೊಕ್ಕ ಖರ್ಚು ಮಾಡ್ತಾನೆ, ಏನೇನೋ ಮಾಡ್ತಾನೆ, ಎಲ್ಲೆಲ್ಲೋ ತಿರುಗ್ತಾ ಇದ್ದಾನೆ.
ಹ್ಮ್.
ಅಲ್ಲ, ಆನಂದ ಇರೋದು ಒಳಗಡೆ ಅಲ್ವಾ?
ಒಳಗಡೆ ಇದೆ.
ಅದನ್ನು ಯಾರು ತೋರಿಸ್ಬೇಕು? ಋಷಿಮುನಿಗಳು ತೋರಿಸ್ಬೇಕು, ಯೋಗಿಗಳು ತೋರಿಸ್ಬೇಕು, ಗುರುಗಳು ತೋರಿಸ್ಬೇಕು.
ನಿಜ ಗುರುಗಳೇ.
TV ಮಾಧ್ಯಮಗಳಾಗಲಿ ಅಥವಾ ಯಾವುದೇ ಮಾಸ್ ಮೀಡಿಯಾ ಮಾರ್ಗ ಅದನ್ನು ತೋರ್ಸೋಕ್ಕೆ ಸಾಧ್ಯ ಇಲ್ಲ.
ಸರ್, ಇವಾಗ ಇದೊಂದು ಹೇಗಂದ್ರೆ ಒಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗುರುಗಳೇ.
ಹ್ಞೂ
ಏ ಬನ್ನಿ, ನಮ್ದು ಇಮಿಡಿಯೇಟ್ ಫಾಸ್ಟ್ Kundalini_Yoga ನಮ್ದು ಅಂತ.
ಹಾಂ
ಅದನ್ನೆಲ್ಲ ನೋಡ್ತಾ ಹೋದ್ರೆ ಏನಪ್ಪ ಇದು, ಏನ್ ನಡೀತಾ ಇದೆ ಪ್ರಪಂಚದಲ್ಲಿ, ಎಲ್ಲ ದುಡ್ಡುಗೋಸ್ಕರ.
ಹಾಂ
ದುಡ್ಡು ಕೊಟ್ಬಿಟ್ರೆ ಕುಂಡಲಿನಿ ಬಂದ್ಬಿಡುತ್ತಾ?
ಹ್ಞೂ
ಅಲ್ಲ ರೀ, ಈ ಕುಂಡಲಿನಿ ಪಡ್ಕೊಳ್ಬೇಕಾದ್ರೆ ಅದು ಎಷ್ಟೋ ಜನ್ಮಗಳ ಸಾಧನೆ ಇದೆ, ಎಷ್ಟೋ ಜನ್ಮಗಳ ಒಂದು ನಿರಂತರ ಅದರ ಹಿಂದೆ ಒಂದು ಕೆಲಸ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಏನೂ ಇಲ್ಲದೇರ ಬಂದ್ಬಿಟ್ಟು ಕುಂಡಲಿನಿ ಕೊಟ್ಬಿಡಿ ಗುರುಗಳೇ ನನಗೆ, ನಾನು ಆನಂದವಾಗಿರ್ತೀನಿ ಅಂದರೆ ಆಗುತ್ತಾ? ಆಗಲ್ಲ, ಸಾಧ್ಯ ಇಲ್ಲ ಅದು.
ಹ್ಞೂ
ಸೊ ಅದನ್ನ ಮಾಡಬೇಕಾದ್ರೆ ಅದಕ್ಕೆ ಅದರದ್ದೇ ಆದ ಬೆಲೆ ನಾವು ತೆರಲೇಬೇಕು.
ಹ್ಞೂ ಹ್ಞೂ ಓಕೆ.
ಆ ವಿಚಾರದಲ್ಲಿ ನಾವು ಮುಂದುವರೆದಾಗ ಮಾತ್ರ ಅದು ಸಿಗಕ್ಕೆ ಸಾಧ್ಯ. ಇನ್ನೂ ಕೆಲವೊಬ್ರು ಹೇಳ್ತಾರೆ ಇದೆಲ್ಲ ಕುಂಡಲಿ ಅದು ಇದೆಲ್ಲ ಬೋಗಸ್ರಿ, ಏನೂ ಇಲ್ಲ, ತುಂಬ ಜನ ಇದನ್ನ ಗಿಮಿಕ್ ಮಾಡ್ತಾರೆ, ಆ ಥರದ್ದು ಏನೂ ಇಲ್ಲ, ಫ್ರಾಡ್ ಮಾಡ.
ಭಾಳ ಜನ ಹೇಳಿದ್ದಾರೆ ನನಗೆ, ನೀವು ಸಮಾಜ ಫ್ರಾಡ್ ಮಾಡ್ತಾ ಇದ್ದೀರಿ ಅಂತ ನನಗೆ ಹೇಳಿದ್ದಾರೆ.
ಹೌದು ಗುರು, ನಾನು ನಿಮಗೆ ನಿಮ್ಮ ವಿಡಿಯೋ ನೋಡುವಾಗ ಕೆಲವೊಂದಷ್ಟು ಈ ದುಷ್ಕರ್ಮಿಗಳು ಇರ್ತಾರಲ್ಲ, ಅವ್ರಿಗೆ ಹಂಗೆ ಅನ್ಬೇಕು.
ಹಾಂ ಹಾಂ
ಅವ್ರು ಏನು ಹೇಳ್ತಾರೆ, ಏ ಎಲ್ಲ ಸುಳ್ಳಪ್ಪ ಇದು ಗಿಮಿಕ್ಕು ಹಂಗೆ ಹಿಂಗೆ ಅಂತ.
ಹ್ಞೂ
ಸೊ ಅವ್ರಿಗೆ ಅದ್ರದ್ದು ಗಂಧ ಗಾಳಿ ಗೊತ್ತಿಲ್ಲದೆ ಮಾತಾಡೋರು ಸಾವಿರ ಮಾತಾಡ್ತಾರೆ.
ಇಲ್ಲ, ಅದು ನಮ್ಮ ದೇಶದಲ್ಲಿ ಋಷಿ ಪರಂಪರೆ ನಾಶ ಆಗಿದ್ದೇ ಇದಕ್ಕೆಲ್ಲ ಕಾರಣ.
ಹೌದು ಹೌದು.
ಮೇಕಲ ಶಿಕ್ಷಣ ಇದಕ್ಕೆಲ್ಲ ಕಾರಣ. ಮತ್ತೆ ನಮ್ಮ ಋಷಿ ಪರಂಪರೆ ಬಂದರೆ, ನಮ್ಮ ದೇಶದಲ್ಲಿ ಮತ್ತೆ ಋಷಿ ಪರಂಪರೆ ಜಾರಿ ಆದರೆ ಇದೆಲ್ಲ ಹೋಗ್ಬಿಡ್ತೇವೆ.
ಈ ಥರ.
ಬೋಗಸ್ ಗುರುಗಳು, ಬೋಗಸ್ ಯೋಗಗಳು, ಬೋಗಸ್ ಎಲ್ಲ ಹೋಗ್ಬಿಡ್ತವೆ.
ಹೌದು ಸರ್, ಅದೆಲ್ಲ.
ರಿಯಾಲಿಟಿ ಸತ್ಯ ಏನಂತಂದು ಎಲ್ಲರಿಗೂ ಗೊತ್ತಾಗುತ್ತಲ್ವ?
ಹೌದು
ಈಗ ಚಿಕ್ಕ ಮಗುವಿನಿಂದ ಇದ್ದಾಗಲೇ ನಾವು ಸಂಸ್ಕಾರ ಕೊಟ್ಟು ಶಿಕ್ಷಣ ಕೊಟ್ಟಿವಿ, ಭಾರತೀಯ ಸಂಸ್ಕೃತಿ ಸಂಸ್ಕಾರ ಕೊಟ್ಬಿಟ್ಟಿವಿ ಅಂದರೆ ರಿಯಾಲಿಟಿ ಯಾವುದು, ಸುಳ್ಳು ಯಾವುದು, ಸತ್ಯ ಯಾವುದು ಗೊತ್ತಾಗ್ಬಿಡುತ್ತಲ್ಲ.
ಹೌದು ಹೌದು ಹೌದು.
ಆವಾಗ ನಾವು ಬೇರೆಯವ್ರನ್ನ ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ. ಬೇರೆದವರು ಬೋಗಸ್ ಗುರುಗಳು ಉಟ್ಕೊಳೋದೇ ಇಲ್ಲ.
ಉಟ್ಕೊಳ್ಳೋದಿಲ್ಲ,
ನಮ್ಮ ಗುರುಕುಲಗಳು ನಮ್ಮ ಭಾರತದಾದ್ಯಂತ ಹರಡಿಬಿಟ್ಟು ಅಂದರೆ, ಮೊದಲು ಮೊದಲು ಪ್ರಾಚೀನ ಕಾಲದಾಗ ಹೆಂಗಿದ್ದು ಅದೇ ಥರ ಬೆಳೆದ್ಬಿಟ್ಟು ಅಂದರೆ ಈ ಥರ ಬೋಗಸ್ ಗುರುಗಳಾಗಲಿ ಬೋಗಸ್ ಈ ಥರ ಯಾವ ಇರೋದೇ ಇಲ್ಲ.
ಇರೋದಿಲ್ಲ.
ಯಾಕಂದ್ರೆ ರಿಯಾಲಿಟಿ ಎಲ್ಲರಿಗೂ ಸತ್ಯ ಗೊತ್ತು. ಈಗ ಏನಾಗಿದೆ, ಮೇಕಲೆ ಶಿಕ್ಷಣ ಇರೋದ್ರಿಂದ ಸತ್ಯ ಮರೆ ಮಾಚಿದೆ. ಹೌದಾ? ಯಾವ್ದು ಸತ್ಯ ಯಾವ್ದು ಸುಳ್ಳು ಎಲ್ಲ ಕನ್ಫ್ಯೂಷನ್ ಆಗಿಬಿಟ್ಟಿದೆ.
ಹೌದು ಗುರುಗಳೇ. ಜನಕ್ಕೆ ಅದೇ ನಿಜವಾಗಿರೋರು ಯಾರು, ಸುಳ್ಳಾಗಿರೋರು ಯಾರು ಅಂತ ಗೊತ್ತಾಗೋದಿಲ್ಲ.
ಇದನ್ನು ಉದ್ದೇಶಪೂರ್ವಕವಾಗಿಯೇ ಒಂದು ಸರ್ಕಾರ ಮುಚ್ಚಿಟ್ಟಿದೆ.
ಹೌದು ಗುರುಗಳೇ,
ಒಂದು ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಈ ದೇಶದ ಸಂಸ್ಕೃತಿ ಪರಂಪರೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ 70 ವರ್ಷಗಳಿಂದ ಅದನ್ನು ತುಳಿಯಲ್ಪಟ್ಟಿದೆ.
ನಿರಂತರ ದಾಳಿಯಾಗಿದೆ.
ನಿರಂತರ ದಾಳಿ ಆಗಿರೋದು. ಆಮೇಲೆ ಉದ್ದೇಶಪೂರ್ವಕವಾಗಿ ತುಳಿತಾ ಇದ್ದಾರೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು.
ಹೌದು ಹೌದು ಗುರುಗಳೇ, ಹೊರಗಿನವರಿಲ್ಲ.
ನಮ್ಮವರೇ ತುಳಿತಾ ಇದ್ದಾರೆ, ಬೇರೆನವರು ಅಲ್ಲ. ಒಂದು ಕಾಲದಲ್ಲಿ ಹೊರಗಿನವ್ರು ತುಳಿದ್ರು, ಇವಾಗ ನಮ್ಮವರೇ ನಮ್ಮನ್ನು ದಾಸರನ್ನಾಗಿ ಮಾಡ್ಕೊತಾ ಇದ್ದಾರೆ.
ನಿಜವಾಗ್ಲೂ ಇದನ್ನೆಲ್ಲ ಯೋಚನೆ ಮಾಡಿದಾಗ ಮನಸ್ಸಿಗೆ ತುಂಬ ಹಿಂಸೆ ಆಗುತ್ತೆ, ಬೇಸರ ಆಗುತ್ತೆ. ಎಲ್ಲಿ ನಾವು ಇಂಥ ಪರಂಪರೆ ಇರತಕ್ಕಂಥ ಇಂಥ ಪುಣ್ಯಭೂಮಿಯಲ್ಲಿರೋ ನಾವು ಈ ನಮ್ಮವರನ್ನೇ ನಾವು ತುಳಿದು ಇನ್ನೂ ಅಧಪತನಕ್ಕೆ ಕಳಿಸ್ತಾ ಇದ್ದೀವಿ.
<laughs> ಅದಕ್ಕೆಲ್ಲ ಕಾರಣ ವಿದೇಶಿಯರು ನಾವು ಬಿಟ್ಟು ಹೋಗಿರುವಂಥ ಚಿಂತನೆಗಳು, ಅದನ್ನೇ ನಮ್ಮವ್ರು ಅಳವಡಿಸ್ಕೊಂಡಿದ್ದಾರೆ.
ಎಲ್ಲಿ ಹೋಗ್ತಾ ಇದೆ? ನಿಜ. ಈಗ ನಮ್ಮಲ್ಲಿ ಇರೋದನ್ನ ಅವ್ರು ತಗೊಂಡೋಗಿ ಅವ್ರು ಉದ್ಧಾರ ಆಗ್ತಾ ಇದ್ದಾರೆ, ಅವ್ರು ಉದ್ಧಾರ ಆಗ್ತಾ ಇದ್ದಾರೆ,
ನಮ್ಮ ತಗೊಂಡೋಗಿ ಅವ್ರು ಉದ್ಧಾರ ಆಗ್ತಿದ್ದಾರೆ, ನಾವು ಅವ್ರು ತಗೊಂಡು ನಾವು ಹಾಳಾಗ್ತಾ ಇದ್ದೇವೆ.
ನಾವು ಹಾಳಾಗ್ತಾ ಇದ್ದೀವಿ.
ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮದೇ ಆದ ಒಂದು ಕಾಂಟ್ರಿಬ್ಯೂಷನ್ ಜಗತ್ತಿಗಿದೆ ಅಲ್ವಾ?
ಹೌದು,
ನಾವು ಅದನ್ನು ಮರಿತಾ ಇದ್ದು ವಿದೇಶಿ ಇದಕ್ಕೆ ಆಕರ್ಷಕರಾಗಿ ಅದರಿಂದ ಹೋಗ್ತಾ ಇದ್ದೀವಿ ಅಲ್ವಾ? ಅದೇ ಅದು ನಾಶ ಆಗ್ಬೇಕು ಅಂದರೆ ನಾವು ಮತ್ತೆ ಋಷಿ ಪರಂಪರೆಗೆ ಬರಬೇಕು, ಮತ್ತೆ ಗುರುಕುಲಗಳು ಸ್ಥಾಪನೆ ಆಗಬೇಕು.
ನಿಜವಾಗ್ಲೂ ಬರಬೇಕು ಬರಬೇಕು.
ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಗುರುಕುಲಗಳಾಗಬೇಕು, ಗುರುಕುಲಗಳಾಗಬೇಕು, ಗುರುಕುಲಗಳಾಗಬೇಕು ಅಂತಂದು.
ಹೌದು. ಅಲ್ಲ, ಈಗ ಸರ್ಗೆ ಆ ಗುರುಗಳಿಗೆ ಏನು ಕಷ್ಟ? ಯಾಕೆ ಅವ್ರದ್ರ ಎಲ್ಲಾನು ಬಿಟ್ಟು ಇದರಿಂದ ಅವ್ರು ಯಾಕೆ ದುಡಿಬೇಕು? ಅವ್ರಿಗೇನು ಕಷ್ಟ? ಅವರು ಆರಾಮಾಗಿರ್ಬೋದಲ್ವಾ? ಇದೆಲ್ಲ ಯಾಕೆ ಬೇಕು? ಶಿಷ್ಯರನ್ನ ಹುಟ್ಟಾಕ್ಬೇಕು, ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು, ಪ್ರತಿಯೊಂದು ಹಂತದಲ್ಲಿ ಅವ್ರಿಗೆ ಹೇಳಬೇಕು. ಯಾಕೆ ಗುರುಗಳಿಗೆ ಏನು ಕಷ್ಟ? ಏನಾದರೂ ಕೇಳ್ಕೊಂಡು ಬಂದಿದ್ದಾರಾ ನನಗೆ ಈ ಥರ ಮಾಡಬೇಕು ಅಂತ?
ಏನು ಈಗ ಸಮಾಜದ ಜವಾಬ್ದಾರಿಯನ್ನು ಮೈ ಮೇಲೆ ಹಾಕೊಂಡಿದ್ದೀವಿ ನಾವು ಅಂದಮೇಲೆ ಇದನ್ನೆಲ್ಲ ಮಾಡಬೇಕಾಗುತ್ತೆ.
ಸಾಧ್ಯ ಇಲ್ಲ. ಹೌದು.
ಅದು ಜನಕ್ಕೆ ಅರ್ಥ ಆಗೋದಿಲ್ಲ.
ಅದನ್ನ ಅರ್ಥ ಮಾಡ್ಕೋಬೇಕು.
ಈ ಜನ ಏನಂತಾರೆ ಅಂದರೆ, ದುಡ್ಡು ಹೊಡ್ಯೋಕ್ಕೋಸ್ಕರನೇ ಇವರು ಇದೊಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಅದನ್ನು ನಮ್ಮ ಪಟ್ಟಕ್ಕೆ ನಮ್ಮ ತಲೆ ಮೇಲೆ ಕಟ್ತಾರೆ. ಅಲ್ಲಿ ಮಾಡೋರ್ನ ಬಿಡ್ತಾರೆ, ಕೋಟಿ ಕೋಟಿ ಮಾಡೋರ್ನ ಬಿಡ್ತಾರೆ.
ಮಾಡೋರ್ನ ಬಿಡ್ತಾರೆ.
ಇವತ್ತು ನಾನು ಗುರುಕುಲ ಕಟ್ತಾ ಇದ್ದೀನಿ ಅಂದರೆ ನನ್ನ ಶಿಷ್ಯರಿಂದ, ನನ್ನ ಶಿಷ್ಯರ ಬಳಗದಿಂದ, ಅವರು ಕೊಟ್ಟಂಥ ಫೀಸಿಂದನೇ ನಾನು ಇವತ್ತು ಗುರುಕುಲ ಕಟ್ತಾ ಇದ್ದೀನಿ.
ಹೌದು, ನಿಜ.
ಆಮೇಲೆ ಸ್ವಂತ ದುಡ್ಡು, ನನ್ನ ಸ್ವಂತ ದುಡ್ಡಿನಿಂದ, ನಂದು ಹೊಲದಿಂದ ಬರುವಂಥ ದುಡ್ಡಿನಿಂದ, ನನ್ನ ಸ್ವಂತ ದುಡ್ಡಿನಿಂದ, ಮತ್ತು ಆಮೇಲೆ ನಮ್ಮ ಸಾಧಕರು ಕೊಡುವಂಥ ಪ್ರತಿಯೊಂದು ಪೈಸೆಯಿಂದ ಕೊಡುವಂಥ ದುಡ್ಡಿನಿಂದ 1000 ಕೊಡಲಿ, 500 ಕೊಡಲಿ, 100 ರೂಪಾಯಿ ಕೊಡಲಿ, ಅವ್ರು ಕೊಡೋ ಒಂದು ಕಾಂಟ್ರಿಬ್ಯೂಷನಿಂದನೇ ನಾನು ಗುರುಕುಲ ಕಟ್ತಾ ಇದ್ದೀನಿ.
ಹ್ಮ್ ಹ್ಮ್
ನನಗೆ ಯಾವ ರಾಜಕೀಯ ಶಕ್ತಿಗಳು ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಯಾವ ಜಾತಿನೂ ನನ್ನಿಂದಿಲ್ಲ, ಯಾವ ಜಾತಿನೂ ನನ್ನಿಂದಿಲ್ಲ.
ನಿಜ ನಿಜ
ನಾನು ಸನಾತನ ಧರ್ಮ ಪರವಾಗಿ ಇದ್ದರೂ ಕೂಡ ನಮ್ಮ ಸನಾತನ ಧರ್ಮದವರೇ ನನ್ನ ಕಡೆಗಿಲ್ಲ.
ನಿಜ ನಿಜ. ನಮ್ಮವರೇ ನಮ್ಗೆ ಶತ್ರು ಅಂತಾರಲ್ಲ ಹಾಗೆ.
ಯಾವ ಸನಾತನ ಧರ್ಮ ನಾವು ಉದ್ಧಾರ ಮಾಡ್ಬೇಕಂತ ಹೊರಟಾಗ ನಮ್ಮರೇ ನಮ್ಮ ಸಪೋರ್ಟ್ ಮಾಡ್ತಾ ಇಲ್ಲ. ನಾನು ಹೆಜ್ಜೆ ಹೆಜ್ಜೆಗೂ ಕಷ್ಟ ಬೀಳ್ತಾ ಇದ್ದೀನಿ. ಇದೆಲ್ಲ ಕಷ್ಟ ಅನುಭವಿಸಿ ನಾನೀಗ ಗುರುಕುಲವನ್ನು ಸ್ಥಾಪನೆ ಮಾಡ್ತಾ ಇದ್ದೀನಿ. ನಮ್ಮ ಕೈಯಲ್ಲಿ ಎಷ್ಟು ಅಮೌಂಟ್ ಇರುತ್ತೋ ಅಷ್ಟು ಕಟ್ತೀನಿ, ಆಮೇಲೆ ನಿಂದ್ರಿಸ್ತೀನಿ, ಮುಂದೆ ಬಂದಾಗ ನಾನು ನೋಡ್ಕೊಂತೀನಿ. ಇವೇಗ ಆಗ್ಬೇಕು ಅವೇಗ ಆಗ್ಬೇಕಂಬುದೇನಿಲ್ಲ. ಇದು ನೋಡಿ, ಬೇರೆ ಧರ್ಮದಲ್ಲಿ ಅವ್ರೇನಾನ ಧಾರ್ಮಿಕ ಕೆಲಸ ಮಾಡ್ತಾರಂದರೆ ಎಲ್ಲರೂ ಸಹಾಯ ಮಾಡ್ತಾರೆ, ಹೌದಾ?
ಹೌದು ಹೌದು ಗುರುಗಳೇ, ಹೌದು.
ಬೇರೆ ಎರಡು ಧರ್ಮಗಳು ಇದಾವಲ್ವ, ನೋಡಿ ಬೇಕಾದ್ರೆ ಅವ್ರಿಗೆ ಯಾವ ಕಷ್ಟನೇ ಇಲ್ಲ.
ಹ್ಮ್
ಮಾಡ್ತೀನಿ ಅಂದ್ರೆ ಸಾಕು, ಎಲ್ಲರೂ ಸಪೋರ್ಟ್ ಮಾಡಿ ಮಾಡಿಕೊಟ್ಟು ಬಿಡ್ತಾರೆ.
ಸಾಕು.
ಅವನೇನು ಮಾಡೋದು ಬೇಕಾಗಿಲ್ಲ.
ಹಾ, ಅವ್ರಿಗೆಲ್ಲ ರಾಜಾತಿಥ್ಯ.
ನಾನು ಒಂದು ತಿಂಗಳ, ನಾನು ಸ್ಟಾರ್ಟ್ ಮಾಡಿದಾಗ ಒಂದು ತಿಂಗಳ ಬೆಳಗ್ಗೆ 6 ಗಂಟೆಗೆ ಎದ್ದು, ನಮ್ಮ ಯಾರು ದೀಕ್ಷೆ ಬೇಕು ಅಂತ ಬಂದಿರ್ತಾರಲ್ವ, ಅವ್ರನ್ನ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಯಾರು ಉಚಿತ ದೀಕ್ಷೆ ಬೇಕು ಬಂದು ಸೇವೆ ಮಾಡಿ ಅಂತ.
ಹ್ಞೂ ಹ್ಮ್ ಹೌದು.
4-5 ಜನ ಬಂದಿದ್ರು. ಬೆಳಗ್ಗೆ ಎದ್ದು ಅವ್ರಿಗೆ ಅಡುಗೆ ಮಾಡಿ, ನಮ್ಮ ಪೂಜೆ ಮುಗಿಸ್ಕೊಂಡು ಅವ್ರಿಗೆ ಅಡುಗೆ ಮಾಡಿಕೊಟ್ಟು, ಆಮೇಲೆ ಕರ್ಕೊಂಡೋಗಿ ಕೆಲಸ ಮಾಡಿಸಿ ಅಲ್ಲಿ ಮಧ್ಯಾಹ್ನ ಅಲ್ಲಿ ಊಟ ಅಡುಗೆ ಮಾಡಿ, ಬೆಳಗ್ಗೆ 6 ಗಂಟೆಯಿಂದನೇ ಸ್ಟಾರ್ಟ್ ಆಗ್ತಿತ್ತು ನನ್ನ ಕೆಲಸ. 5:30 6 ಗಂಟೆಯಿಂದ ಕೆಲಸ ಸ್ಟಾರ್ಟು, ಸಂಜೆ 6 ಗಂಟೆ 7 ಗಂಟೆ ಆಗ್ತಿತ್ತು. ಒಂದು ತಿಂಗಳು ಈ ಥರ ಕಷ್ಟ ಬಿದ್ದಿದ್ದೀನಿ ನಾನು. ನನಗಿಷ್ಟು ಕಷ್ಟ ಬೀಳೋದೇನು ಅವಶ್ಯಕತೆ ಐತೆ?
ಏನು ಅವಶ್ಯಕತೆ ಇಲ್ಲ ಗುರುಗಳಿಗೆ, ಏನಿಲ್ಲ. ಸೊ ಗುರುಗಳು ಆರಾಮಾಗಿ ಇರ್ಬೋದು.
ನಾನು ಅವ್ರ ಜೊತೆಗೆ ನಿಂತ್ಕೊಂಡು ಬೆಳಗ್ಗೆಲಿಂದ ಸಂಜೆವರೆಗೆ ಅವ್ರ ಜೊತೆಗೆ ಕೆಲಸ ಮಾಡಿ,
ಹಾ ಹಾ ನಿಜ
ಒಳ್ಳೆ ಒಳ್ಳೆ ಜನ ಬಂದಿದ್ದರು ನನಗೆ. ಮೈಸೂರಿಂದ ಒಂದಿಬ್ಬರು ಬಂದಿದ್ದರು, ಆಮೇಲೆ ಕೂಡ್ಲಿಗಿಂದ ಒಬ್ಬರು ಬಂದಿದ್ದರು, ಆಮೇಲೆ ಚಿತ್ರದುರ್ಗ ಕಡೆಯಿಂದ ಒಬ್ಬರು ಬಂದಿದ್ರು. ಒಳ್ಳೆ ಸಪೋರ್ಟ್ ಮಾಡಿದರು, ಒಳ್ಳೆ ಕೆಲಸ ಮಾಡಿದರು. ಅದನ್ನು ಮೆಚ್ಚಬೇಕಾದ್ದೆ.
ನಿಜವಾಗ್ಲೂ
ಎಲ್ಲ ನಾವೇ ಎಲ್ಲ ಶಿಷ್ಯರು ಸೇರಿ ಈ ಗುರುಕುಲ ಕಟ್ಟಿದ್ದು.
ಹೌದು.
ನಮ್ಮ ಹೆಬ್ಬಾಳದಲ್ಲಿ ನಮ್ಮ ಇವರಿದ್ದಾರೆ, ಮೇಸ್ತ್ರಿ ಅವರಿದ್ದಾರೆ, ಶಂಕರ್ ಮೇಸ್ತ್ರಿ ಅಂತಂದು, ಅವರು ಕೂಡ ಬಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮೇಸ್ತ್ರಿ ಅವರು ಬಂದು ಕೂಡ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ಗುರುಕುಲ ನಾವು ಕಟ್ಟಬೇಕು ಅಂತಂದು ಹಗಲಿರುಳು ಕಷ್ಟ ಬಿದ್ದು ಶ್ರಮಪಟ್ಟು ನಾವು ಈ ಕೆಲಸ ಮಾಡ್ತಾ ಇದ್ದೀವಿ ಅಲ್ವಾ?
ಎಸ್, ಇದೆಲ್ಲ
ಈಗ ಬೇಕು ಅಂದರೆ ಬೇರೆ ಇದರ ಧರ್ಮದಲ್ಲಿ ಅವ್ರು ಸುಮ್ಮನೆ ಕುಂತ್ಕೊಂಡು ಹೇಳಿದ್ರೆ ಸಾಕು, ರೆಡಿ ಆಗಿಬಿಡುತ್ತೆ ಅಷ್ಟೇ.
ಓಕೆ. ಅವ್ರದ್ದೊಂದು ಎಸ್ ಅನ್ನೋದು ಬೇಕಾಗಿರುತ್ತೆ ಅಷ್ಟೇ.
ಎಸನ
ನಾನು ಬರ್ತೀನಿ ಅಂದ್ರೆ ಸಾಕು, ಅವ್ರಿಗೆ ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ.
ಇವಾಗ ನಾನು ಗುರುಕುಲ ಅದೇ ಥರ ನಮ್ಮ ಹಿಂದೂಗಳು ಗುರುಕುಲ ಆಗಬೇಕು ಅಂತ ಯಾರಲ್ಲಿ ಮನಸ್ಸಿನಲ್ಲಿ ಇತ್ತಂದರೆ ನೀವೆಲ್ಲ ಮಾಡಿಕೊಟ್ರೆ ನನಗೇನು ಅವಶ್ಯಕತೆ ಇಲ್ಲ, ಸುಮ್ಮನೆ ಕುಂದಿರ್ತೀನಿ.
ಹಾ ಹೌದು.
ಎಲ್ಲ ಪ್ರತಿ ಗ್ರಾಮದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಗುರುಕುಲ ಮಾಡುವ, ಪ್ರತಿ ತಾಲೂಕಲ್ಲಿ ಗುರುಕುಲ ಮಾಡುವ. ಆದರೆ ನೀವು ಜವಾಬ್ದಾರಿ ತಗೊಂಡು ಮಾಡಿದರೆ ಮಾತ್ರ ನಾನು ಇನ್ನು ನಿಂದಿರ್ತೇನೆ.
ಎಲ್ಲದನ್ನು ಹೋಗಿ ನಾವೇ ನಿಂತ್ಕೊಂಡು ಕಟ್ಟೋಕ್ಕಾಗೋದಿಲ್ಲ. ಈಗ ನಾವು ಒಂದು ಮಾತ್ರ ನಾನು ಮಾಡ್ತೀನಿ.
ಇಲ್ಲ
ಅದೇ ಮಾದರಿಯಲ್ಲಿ ಭಾರತದಾದ್ಯಂತ, ಕರ್ನಾಟಕದಾದ್ಯಂತ, ಎಲ್ಲ ಗ್ರಾಮಗಳಾದ್ಯಂತ ಆಗಬೇಕಾಗಿದೆ. ಒಂದು ಮಾದರಿ ಗುರುಕುಲ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಇಲ್ಲ ಗುರುಗಳೇ, ನೀವು ಮಾಡಿ, ತಾಯಿ ಆಶೀರ್ವಾದ ನಿಮಗಿದೆ. ನಮ್ದೆಲ್ಲ ನಮ್ಮ ಸಾಧಕರ ಬಳಗ, ಶಿಷ್ಯರ ಬಳಗ ನಿಮ್ಮ ಜೊತೆ ನಾವು ಯಾವತ್ತೂ ಖಂಡಿತ ಇರ್ತೀವಿ.
ಇದ್ದಾರೆ ಶಿಷ್ಯರು ನೋಡಿ, ಅನೇಕ ಜನ ಶಿಷ್ಯರು ನಮ್ಮ ಜೊತೆ ಇದ್ದಾರೆ.
ಹಾ,
ನಮ್ಮ ಗಿರೀಶ್ ಅವರಾಗಿರ್ಬೋದು, ನಿನ್ನೆ ನಮ್ಮ ಮೋಹನ್ ಅವರು ಬಂದಿದ್ದರು ನಾಗರಬಾಯಿಂದ. ನಾವು ನಿಮ್ಮ ಜೊತೆಗಿದ್ದೇವೆ ಗುರುಗಳೇ ಅಂತಂದೇಳಿ, ನಾವು ಇನ್ನೂ ಹೆಲ್ಪ್ ಮಾಡ್ತೀವಿ, ಧನ ಸಹಾಯ ಮಾಡ್ತೀವಿ ಅಂತಂದು ಹೇಳಿದ್ರು. ಅವ್ರು ಕೊಡುವಂಥ ಒಂದು ಸಪೋರ್ಟಿಂದ ನಾನು ಸ್ವಲ್ಪ ಖುಷಿಯಾಗಿದ್ದೇನೆ ಅಲ್ವಾ. ಅವ್ರು ನಾವು ಹೆಲ್ಪ್ ಮಾಡ್ತೀವಿ, ಇಂಟರ್ಲಾಕ್ ಸಿಸ್ಟಮಿಗೆ ನಾವು ಹೆಲ್ಪ್ ಮಾಡ್ತೀವಿ ಅಂತಂದು ನಮ್ಮ ಗಿರೀಶ್, ನಮ್ಮ ಸುಂಕದಕಟ್ಟೆ ಗಿರೀಶ್ ಅವರು ಮತ್ತು ನಮ್ಮ ನಾಗರಬಾವಿ ಅವರು, ಮೋಹನ್ ಅವರು ಸಪೋರ್ಟ್ ಮಾಡಿದ್ದಾರೆ.
ನಿಜ ಖಂಡಿತ ಗುರುಗಳೇ. ಹ್ಮ್ ಹ್ಮ್
ಅವರು ಹೆಲ್ಪ್ ಮಾಡಿದ್ರೆ ಅಂದರೆ ಆಗುತ್ತೆ. ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ನ ಶಿಷ್ಯರು ನನ್ನ ಭಕ್ತರು ಅಂತ ನನಗೆ ಸಪೋರ್ಟ್ ಮಾಡೇ ಮಾಡ್ತಾರೆ.
ಖಂಡಿತ ಗುರುಗಳೇ, ನಾವು
ಹೊರಗಿನವ್ರ ಸಹಾಯ ಸಪೋರ್ಟ್ ನನಗೇನು ಬಂದರೆ ಸಂತೋಷ, ಬರ್ಲಿಕ್ಕರು ಸಂತೋಷ.
ನಿಮ್ಮ ಜೊತೆ ನಾವು ಯಾವಾಗಲೂ ಖಂಡಿತ ಇರ್ತೀವಿ.
ನಮ್ಮ ಶಿಷ್ಯರು ಭಕ್ತರು ಅಂತ ನಮ್ಮ ಜೊತೆಗೆ ಇರ್ತಾರೆ. ಮಾರಲ್ ಸಪೋರ್ಟ್ ಕೊಟ್ಟರು ಸಾಕು, ನಾವು ಹ್ಯಾಪಿಯಾಗಿ ಇದನ್ನು ಮಾಡ್ತೀವಿ. ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ.
ಎಸ್,
ಮುಂದೆ ದೈವೇಚ್ಛೆ ಏನಿದೆ ಹಾಗೆ ನೋಡುವಂತೆ
ಇದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ. ಅವರು ಒಂದು ಒಳ್ಳೆ ದಾರಿಯಲ್ಲಿ ನಡೀತಾ ಇದೆ, ಅದಕ್ಕೋಸ್ಕರನೇ ಗುರುಗಳು ಮಾಡ್ತಿರೋದು.
ಹಿಂಗೆ ಮಾಡ್ತಾ ಇರೋದು ಅದಕ್ಕೋಸ್ಕರ. ಈಗ ನಾವು ಭವಿಷ್ಯವನ್ನು ನೋಡ್ಕೊಂಡು ಇದನ್ನು ಮಾಡ್ತಾ ಇರೋದು, ಈಗಿಂದಲ್ಲ.
ಹ್ಮ್ ಹೌದು.
ಭಾರತದ ಭವಿಷ್ಯ ಹಿಂದೆ ನಾವೇನು ಅನುಭವಿಸಿದ್ವಿ ಹಿಂದೂಗಳು, ಅದನ್ನೇ ಮರುಕಳಿಸುವ ಸಂಭವ ಗ್ಯಾರಂಟಿ ಇದೆ.
ಹ್ಮ್
ಈಗ ಹಿಂದೂಗಳ ಭವಿಷ್ಯ ಹಂಗೆ ಇದೆ.
ಹೌದು, ನಿಜ ನಿಜ ಗುರುಗಳೇ.
ಅದನ್ನು ಯಾರೂ ಅರ್ಥ ಮಾಡ್ಕೊಂತ ಇಲ್ಲ. ಯಾರೋ ಮುಂದುವರೆದವರು ಬುದ್ಧಿಜೀವಿಗಳು ಅರ್ಥ ಮಾಡ್ಕೊಂತಾರೆ. ಇನ್ನು ಇಲ್ಲ ಅಂದರೆ ಕೆಲವರು ಇವರು RSS, ಇವರು BJP ಅಂದ್ಬಿಡ್ತಾರೆ. ಧರ್ಮ RSSಗೆ BJPಗೆ
ಅಲ್ಲ, ನೀವು ದೈವದ ಬಗ್ಗೆ ಮಾತಾಡ್ಬಿಟ್ರೆ ನಿಮಗೆ ಒಂದು ಪಕ್ಷದ ಹಣೆಪಟ್ಟಿ ಕಟ್ಬಿಡ್ತಾರೆ.
ಅಲ್ಲ, ಧರ್ಮ ಒಂದು BJP ಒಂದು ಪಕ್ಷಕ್ಕೆ ಒಂದು ಸಂಸ್ಥೆಗೆ ಸಂಬಂಧಪಟ್ಟಿಲ್ಲ.
ಹಾ,
ಅದು ಎಲ್ಲರಿಗೂ ಸಂಬಂಧಪಟ್ಟಿದೆ. ಹಿಂದೂಗಳಾದವರು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಿದೆ. ಬರೀ ಒಂದು ಪಕ್ಷಕ್ಕಾಗಲಿ ಒಂದು ಸಂಘಟನೆಗಾಗಲಿ ಮಾತ್ರ ಅದು ಸಂಬಂಧಪಟ್ಟಿಲ್ಲ. ಅವ್ರದ್ದೇ ಅಲ್ಲ ಧರ್ಮ. ಧರ್ಮ ನಮ್ಮ ಪ್ರತಿಯೊಬ್ಬರದ್ದು ನಮ್ಮ ಧರ್ಮ. ನಮ್ಮ ಧರ್ಮಕ್ಕಾಗಿ ನಾವು ಹೋರಾಡಬೇಕಾಗಿದೆ.
ಬಟ್ ಮೂಲ ಎಲ್ಲ ನಮ್ಮ ಹಿಂದೂನೇ ಅಲ್ವಾ ಗುರುಗಳೇ? ಮೂಲ ಧರ್ಮ ಹಿಂದೂಯಿಂದಾನೇ ಬೆಳೆದಿರೋದು, ಇದು ಕೌಲೋಡಿದಿರೋದು.
ಹೌದು,
ಬಟ್ ಅದನ್ನ ಬೇರೆ ತರದ ರೂಪ ಕೊಟ್ಟು ಅವ್ರ ಬಣ್ಣ ಬಳ್ಕೊಂಡು ನಾವು ನೋಡಿ ಮಿಂಚ್ತಾ ಇದೀವಿ ಅಂತ ತೋರಿಸ್ತಾ ಇರೋದು.
ತೋರಿಸ್ತಾ ಅದು ಅರ್ಥ ಆಗ್ಬೇಕಲ್ಲ ಜನಕ್ಕೆ.
ಬಟ್ DNA ಇಲ್ಲಿದೆ.
DN ಇಲ್ಲಿದೆ, ಅವ್ರು ತೋರ್ಸ್ಕೊಂತ ಇದ್ದಾರೆ, ಎಲ್ಲ ಕಾಪಿ ಹೊಡ್ಕೊಂಡು ಹೋಗಿ.
ತೋರ್ಸ್ಕೊತಾ ಇದ್ದಾರೆ ಅವರು.
ಇವಕ್ಕೆ ಅರ್ಥ ಆಗವಲ್ದಲ್ಲ.
ದಯವಿಟ್ಟು ತಾವು ಇದ್ರ ಬಗ್ಗೆ ಎಲ್ಲ ಸಾಧಕರು ತಮಗೆ ತಿಳಿದಂಗೆ ತಾವು ತಿಳಿಸಿ, ಇನ್ನೊಬ್ರಿಗೂ ತಿಳಿಸಿ, ಎಲ್ಲರಿಗೂ ಹೇಳಿ ಒಂದು ಧರ್ಮ ಜಾಗೃತಿ ಮಾಡಿಸ್ಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದೇನು ಮನಸ್ಸು ಮಾಡೋದು ದೊಡ್ಡ ಕೆಲಸ ಅಲ್ಲ, ಯಾರಿಗೂ ಏನು ದೊಡ್ಡದೇ ಅಲ್ಲ. ಹೌದಾ? ಹನಿ ಹನಿ ಕುಡಿದ್ರೆ ಹಳ್ಳ ಅಂತೆ. ಯಾವತ್ತೂ ನಾವು ಒಂದೇ ಸಾರಿ ಸಮುದ್ರನ ನೋಡೋಕೆ ಸಾಧ್ಯ ಇಲ್ಲ. ಅದು ಹನಿಗಳಿಂದ ಆಗಬೇಕು, ಅದು ನಮ್ಮಿಂದ ಆಗಬೇಕು. ಸೊ ಇದೇ ಕ್ಷಣದಿಂದ ಈಗಿಂದನೇ ಎಲ್ಲರೂ ಈ ಬಗ್ಗೆ ಯೋಚಿಸಿ, ದಯವಿಟ್ಟು ಇದು ತಿಳ್ಕೊಳ್ಳಿ.
ಅಲ್ಲ, ಈಗಾಗಲೇ ಕನಿಷ್ಠ ಅಂದರೆ 300 ಜನ ಸಾಧಕರಿದ್ದಾರೆ.
ಹೌದು ಗುರು, ಗ್ರೂಪಲ್ಲಿ.
ಒಬ್ಬೊಬ್ರು ಹೆಲ್ಪ್ ಮಾಡಿದರೆ ನಮ್ದು ಆಗಿ ಹೋಗುತ್ತೆ ಅಲ್ವಾ.
ಹೌದು ಗುರುಗಳೇ, ಹೌದು ಗುರುಗಳೇ, ದೊಡ್ಡ ವಿಷಯನೇ ಅಲ್ಲ.
300 ಜನ ಸಾಧಕರಿದ್ದಾರೆ, ಅವ್ರು ಹೆಲ್ಪ್ ಮಾಡಿದ್ರೆ ಅಂದ್ರೆ ಅದೇನು ದೊಡ್ಡದಲ್ಲ.
ದೊಡ್ಡದಲ್ಲ.
ಹಾಂ
ನಾವು ನೋಡಿ ದುಡ್ಡನ್ನ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ.
ಹ್ಞೂ
ಇವತ್ತಿಗೆ ಒಂದು ಸ್ಟಾರ್ ಹೋಟೆಲ್ಗೆ ಹೋದ್ರೆ ಅಲ್ಲಿ ಎಷ್ಟೋ ಕೊಟ್ಟು ಬರ್ತೀವಿ.
ಹ್ಞೂ
ಹೌದಾ? ಅದು ಯಾಕ್ರಿ ಇಡ್ಲಿ ಯಾಕೆ ಇಷ್ಟು ರೇಟು, ಇದು ಕೇಸರಿ ಬಾತ್ ಯಾಕೆ ಇಷ್ಟು ರೇಟ್ ಅಂತ ಕೇಳಲ್ಲ ನಾವು.
ಹ್ಞೂ ಕೇಳೋದಿಲ್ಲ.
ಅವ್ರು ಕೇಳಿದಕ್ಕಿಂತ ಕೊಟ್ಟು ಮತ್ತೆ ಹೆಚ್ಚಾಗಿ ಟಿಪ್ಸ್ ಕೊಟ್ಟು ಬರ್ತೀವಿ.
ಹ್ಞೂ
ಈಗ ಗುರುಗಳು ಇಲ್ಲ, ಮುಂಚೆ ಎಲ್ಲ ಫ್ರೀಯಾಗೆ ಕೊಡ್ತಾ ಇದ್ರು ಗುರುಗಳು, ದೀಕ್ಷೆ ಎಲ್ಲ ಕೊಡ್ತಾ ಇದ್ರು, ಫ್ರೀಯಾಗಿ ಕೊಡ್ತಾ ಇದ್ರು. ಬಟ್ ಫ್ರೀಯಾಗಿ ಯಾವ್ದು ಬರುತ್ತೋ ಅದಕ್ಕೆ ಬೆಲೆ ಇರಲ್ಲ, ಬೆಲೆ ಇರಲ್ಲ ಅದು ಮತ್ತೆ ಬಹಳ ದಿವಸ ಬಾಳೋದಿಲ್ಲ ಕೂಡ.
ಬೆಲೆ ಇರೋದಿಲ್ಲ,
ಅದಕ್ಕೆ ಅದು ಬೆಲೆನ ಕೊಟ್ಟು ಅದನ್ನೇ ನಾವು ತಗೋಬೇಕು. ಸೊ ಹಾಗೆ ಇಲ್ಲ ಗುರುಗಳು ಜಾಸ್ತಿ ಫೀಸ್ ಹೇಳ್ಬಿಟ್ರು ನಮ್ಗೆ ಆಗ್ತಾ ಇಲ್ಲ ಅಲ್ಲ ರೀ, ಬೇಕಾದ ಕಡೆ ಬೇಕಾದಂಗೆ ಖರ್ಚು ಮಾಡ್ಕೊಂಡ್ ಬರ್ತೀರಾ. ಇದು ನಿಮ್ಗೆ ಒಂದು ಒಳ್ಳೆ ಸನ್ಮಾರ್ಗದಲ್ಲಿ ನಡೆಸುತ್ತೆ, ನಿಮ್ಮ ಜೀವನನೇ ಬದಲು ಮಾಡುತ್ತೆ ಇದು.
ಇಲ್ಲ, ಇವತ್ತು ಒಬ್ಬರು ಡ್ರೈವರ್ ಬಂದಿದ್ರು ದೀಕ್ಷೆಗೆ, ಪಾಪ ಕಷ್ಟದಲ್ಲಿದ್ದಾರೆ ಅವರು. ನಾನು ಹೇಳಿದೆ, ನೋಡಪ್ಪ ನಾನು ಗುರುಕುಲ ಕಟ್ಟಿಸ್ತಾ ಇದ್ದೀನಿ, ನನಗೇನು ಕೇಳ್ತಾ ಇಲ್ಲ, ಗುರುಕುಲ ಕಟ್ಟಿಸ್ತಾ ಇದ್ದೀನಿ, ಬಿಲ್ಡಿಂಗ್ ಕೆಲಸ ನಿಂತಿದೆ ಅಂತ ಹೇಳಿದಕ್ಕೆ ಪಾಪ ಅವರು ಹೊರಗಡೆ ಸಾಲ ಮಾಡ್ಕೊಂಬಂದು ದುಡ್ಡು ಕೊಟ್ಟು ದೀಕ್ಷೆ ತಗೊಂಡವ್ರು.
ಖಂಡಿತ ಅಂತ ಮನಸ್ಸುಗಳಿದೆ ನೋಡಿ, ಅಂತ ಮನಸ್ಸುಗಳು ತುಂಬಾ ಅಪರೂಪ ಸಿಗೋದು.
ಹಾಂ, ನಾನು ಕಲಿಬೇಕು, ನಾನು ಕಲಿಬೇಕು ಅಂತಂದೇಳಿ ಸಾಲ ಮಾಡ್ಕೊಂಬಂದು ದುಡ್ಡು ಕೊಟ್ಟು ಇವತ್ತು ದೀಕ್ಷೆ ತಗೊಂಡು ಹೋದ್ರು ಅವರು.
ಬಟ್ ಎಲ್ರೂ ಜೀವನ ಹಾಗಿಲ್ಲಲ್ಲ ಗುರುಗಳೇ.
ಅಲ್ಲ, ಇರುತ್ತೆ, ನಮಗೆ ಸುಳ್ಳು ಹೇಳ್ತಾರೆ, ಇರುತ್ತೆ,
ಹಾ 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 ಇರುತ್ತೆ. ಏನು ಅಷ್ಟೊಂದು ಕಷ್ಟ ಪಡ್ತಾ ಇದ್ದಾರಾ?
ಇಲ್ಲದೆ ಏನಿಲ್ಲ, ಇರುತ್ತೆ.
ಹಾ,
ಯಾಕೆ ಕೊಡ್ಬೇಕು ಇವ್ರಿಗೆ?
ಮನಸ್ಸಿಲ್ಲ, ಕೊನೋ ಮನಸ್ಸಿಲ್ಲ.
ಕೊಡೋ ಮನಸ್ಸಿಲ್ಲ, ಯಾಕೆ ಕೊಡ್ಬೇಕು ಇವ್ರಿಗೆ?
ಯಾಕೆ ಏನ್ ಬರುತ್ತೆ ನಮ್ಗೇನ್ ಬರುತ್ತೆ, ಬರೀ ಏನ್ ನಮ್ಗೆ ಏನ್ ಬರುತ್ತೆ ಅಂದ್ರೆ ನಾವು ಏನ್ ಕೊಡ್ತೀವಿ ಅನ್ನೋದು ಮುಖ್ಯ ಇಲ್ಲ, ನಮ್ಗೆ ಬರೋದೇನಿದೆ ಅನ್ನೋದ್ರಲ್ಲೇ ನಾವು ನೋಡ್ಕೊತೀವಿ.
ಹ್ಞೂ, ಇಲ್ಲ
ಹೌದಾ? ಅದೇ ಇಂಥದ್ದು ಒಳ್ಳೆ ಕಾರ್ಯಕ್ಕೆ ಕೊಟ್ರೆ ನಿಜವಾಗ್ಲೂ ನಿಮ್ಮ ಆತ್ಮ ಉದ್ಧಾರ ಆಗುತ್ತೆ, ಉನ್ನತಿ ಆಗುತ್ತೆ.
ಅಲ್ಲ, ಈಗ ನಮ್ಮದು ರಿಯಲ್ ಇದೆಯಾ ಸುಳ್ಳಿದೆಯಾ, ಲೊಕೇಶನ್ ಹಾಕಿರ್ತೀನಿ, ಬಂದು ಹೋಗಲಿಲ್ಲ.
ಹ್ಮ್
ನಾನು ಹಲವಾರು ವೀಡಿಯೋ ಮಾಡಿದ್ದೀನಿ ಅಲ್ವ, ಲೊಕೇಶನ್ ತೋರಿಸಿದ್ದೀನಿ.
ಹೌದು ಹೌದು
ಕೆಳಗಡೆ ಯೂಟ್ಯೂಬ್ ಕೆಳಗಡೆ ಲೊಕೇಶನ್ ಇರುತ್ತೆ, ನಾನು ಎಲ್ಲಿ ಕೆಲಸ ಮಾಡಿಸ್ತಾ ಇದ್ದೀನಿ ಅಲ್ಲಿ ಲೊಕೇಶನ್ ಇರುತ್ತೆ.
ಹೌದು. ಪ್ರತಿಯೊಂದು ವಿಡಿಯೋ ಮಾಡಿ ಹಾಕಿದ್ದಾರೆ ಗುರುಗಳು. ನೋಡಿ, ಈ ಹಂತದಲ್ಲಿದೆ, ಈ ಕೆಲಸ ನಡೀತಾ ಇದೆ, ಈ ಪಿಲ್ಲರ್ ಇದೆ, ಇಲ್ಲಿ ಸಂಪ್ ಇದೆ, ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಹಾಕಿರ್ತಾರೆ.
ಹಾಂ, ನಾನು ಹ್ಞೂ ಹ್ಞೂ ಯಾಕಂದರೆ ಓದಿನ ಗೊತ್ತಾಗಬೇಕಲ್ಲ.
ಒರಿಜಿನಲ್ ಗೊತ್ತಾಗ್ಬೇಕು.
ಈಗ ಎಷ್ಟೋ ಜನ ಅದು ಕಟ್ಟಿಸಿ ಇದು ಕಟ್ಟಿಸಿ ಅಂತ ದುಡ್ಡು ತಗೊಂಡ ಅದು ಇರೋದಿಲ್ಲ, ಅಸ್ತಿತ್ವದಲ್ಲೇ ಇರೋದಿಲ್ಲ.
ಇನ್ನೊಂದು ಗುರುಗಳೇ, ಈಗ ಯಾರು ಕಬ್ಬಣನ ಉಜ್ಜಿ ಇದು ಕಬ್ಬಣ ಅಂತ ನೋಡಕ್ ಹೋಗಲ್ಲ, ಬಂಗಾರನೇ ತಗೋತಾರೆ, ಬಂಗಾರನೇ ಉಜ್ತಾರೆ.
ಹ್ಞೂ ಹ್ಞೂ
ಸೊ ಹಾಗೆ ಸತ್ಯ ಮಾರ್ಗದಲ್ಲಿ ಇರೋರ್ಗೆ, ಸತ್ಯವಂತರಿಗೆ, ನ್ಯಾಯದಲ್ಲಿ ನಡೆಯೋರ್ಗೆ ಈ ವಿಘ್ನಗಳು ಪರೀಕ್ಷೆಗಳು ಸಹಜ. ಇದು ಇರ್ಲಿ, ಸಂತೋಷ, ಏನು ತೊಂದರೆ ಇಲ್ಲ.
ಬರಲಿ ಬರಲಿ,
ಬಟ್ ಹಾಗಾಗಿನೂ ಕೂಡ ಅದು ಹೌದು, ಇದನ್ನ ಎಕ್ಸೆಪ್ಟ್ ಮಾಡ್ಕೋಬೇಕು ನಾವು, ಅಲ್ವಾ?
ಹ್ಞೂ, ಇಲ್ಲಿ ಬರಲಿ, ಅದೇನಾಗುತ್ತೆ ಆಗಲಿ. ಮುಂದೆ ಭಗವಂತ ಹೆಂಗೆ ನಡ್ಸ್ಕೊಂಡು ಹೋಗ್ತಾನೆ ನಡ್ಸ್ಕೊಂಡು ಹೋಗಲಿ. ಈ ತಿಂಗಳಲ್ಲಿ, ಈ ವರ್ಷದಲ್ಲಿ ಒಟ್ಟು ಕಂಪ್ಲೀಟ್ ಮಾಡ್ತೀನಿ, ಒಂದು ಫ್ಲೋರ್ ಕಂಪ್ಲೀಟ್ ಮಾಡ್ತೀನಿ ಎಂಬ ಭರವಸೆ ಇದೆ. ನೋಡುವಂತೆ ನೀವು ಹೀಗೆ ಸಾಧನೆ ಮುಂದುವರ್ಸಿ.
ಖಂಡಿತ ಗುರುಗಳೇ. ಸರಿ ಗುರುಗಳೇ,
3 ಸಲ ಪ್ರಾಣಾಯಾಮ ಮಾಡಿ ಬೆಳಗ್ಗೆ,
ಓಕೆ
5ನೇ ಹಂತ 3 ಸಲ ಮಾಡಿ, ಆಮೇಲೆ ಧ್ಯಾನ ಕುಂತ್ಕೊಂಬಿಡಿ.
ಓಕೆ ಗುರುಗಳೇ,
ಮತ್ತೆ ಸಂಜೆ ಯಾವಾಗ ಧ್ಯಾನ ಮಾಡುವಾಗ ಮತ್ತೆ 3 ಸಲ ಪ್ರಾಣಾಯಾಮ ಮಾಡಿ ಧ್ಯಾನ ಕುಂತ್ಕೊಂಬಿಡಿ.
ಸರಿ ಗುರುಗಳೇ,
ಧ್ಯಾನದ ಕಡೆಗೆ ಜಾಸ್ತಿ ಫೋಕಸ್ ಮಾಡಿ.
ಸರಿ ಗುರುಗಳೇ,
ಆಮೇಲೆ ಬೇರೆ ಬೇರೆ ಶಾಸ್ತ್ರಗ್ರಂಥಗಳನ್ನು ಅಧ್ಯಯನ ಮಾಡೋಕ್ಕೆ ಮುಂದುವರಿರಿ.
ಹೌದು
ಶಾಸ್ತ್ರಗ್ರಂಥಗಳನ್ನು ಅಧ್ಯಯನ ಮಾಡೋಕ್ಕೆ ಪ್ರಯತ್ನ ಮಾಡಿ.
ಹೌದು
ಸಾಧ್ಯವಾದರೆ ಸಂಸ್ಕೃತವನ್ನು ಕಲಿಯೋದಾದರೆ ಕಲೀರಿ. ಯಾಕಂದ್ರೆ ನನ್ನ ವಯಸ್ಸಾಗಿಬಿಟ್ಟಿದೆ, ಈ ವಯಸ್ಸಿನಾಗ ಏನು ಅದು ಸಂಬಂಧ ಇಲ್ಲ.
ಹೌದು, ವಯಸ್ಸಿಲ್ಲ, ಹೌದು.
ಕಲಿಯೋನಿಗೆ ವಯಸ್ಸು ಸಂಬಂಧ ಇಲ್ಲ, ನೀವು ಕಲಿಬೋದು.
ಹ್ಞೂ
ಸ್ವಲ್ಪ ನಮ್ಮ ಋಷಿಮುನಿಗೆ ಏನು ಹೇಳಿದ್ದಾರೆ ಇದೆಲ್ಲ ಅನ್ವೇಷಣೆ ಮಾಡೋಕ್ಕೆ ಪ್ರಾರಂಭ ಮಾಡಿ.
ಸರಿ
ಯಾಕಂದರೆ ಈ ಗುರುಗಳು ವಿಡಿಯೋ ಮಾಡಿಬಿಡ್ತಾರೆ, ಇಷ್ಟೇ ಹೇಳ್ತಾರೆ, ಮುಂದಲ್ದೇನಂತ ಹೇಳೋದಿಲ್ಲ ಅಂತ ಭಾಳ ಜನ.
ಮುಂದಿಂದ ಹೇಳೋದಿಲ್ಲ.
ಮುಂದಲ್ದು ಏನಿಲ್ಲ, ಶಾಸ್ತ್ರ ಅಧ್ಯಯನ ಆಗಬೇಕು.
ಹೌದು
ಅನೇಕ ಶಾಸ್ತ್ರಗಳು, 18 ಪುರಾಣಗಳು, 18 ಉಪಪುರಾಣಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಉಪನಿಷತ್ತು, ಆಗಮಗಳು, ದರ್ಶನಗಳು ಇವೆಲ್ಲ ಇದ್ದಾವೆ.
ಹೌದು ಹೌದು.
ಇವುಗಳೆಲ್ಲ ಅಧ್ಯಯನ ಸ್ಟಾರ್ಟ್ ಮಾಡ್ಬೇಕು ನೀವು.
ಈ ಜನ್ಮನೇ ಸಾಕಾಗೋದಿಲ್ಲ ಅದನ್ನೆಲ್ಲ ಅಧ್ಯಯನ ಮಾಡಕ್ ಹೋದ್ರೆ, ಸಾಗರದಷ್ಟಿದೆ.
ಅದೆಲ್ಲ ಅಧ್ಯಯನ ಮಾಡ್ಬೇಕು ನೀವು. ನೆಕ್ಸ್ಟ್ ಸ್ಟೆಪ್ ಶಾಸ್ತ್ರಗಳ ಅಧ್ಯಯನ ಮತ್ತು ಧ್ಯಾನ.
ಹೌದು, ಧ್ಯಾನ.
ಹೆಚ್ಚು ಹೆಚ್ಚು ಧ್ಯಾನದಲ್ಲಿ ತಲ್ಲೀನರಾಗಬೇಕು. ಹೆಚ್ಚು ಹೆಚ್ಚು ಧ್ಯಾನದಲ್ಲಿ ತಲ್ಲೀನರಾದರೆ ನಿಮಗೆ ಆನಂದದ ಜೊತೆಗೆ ಜಗತ್ತಿನ ವಿಸ್ಮಯಗಳೆಲ್ಲ ಕಾಣ್ತವೆ.
ಇನ್ನೊಂದು ಗುರುಗಳೇ, ನಾನು ಈ ರಾಮಕೃಷ್ಣ ಅವ್ರ ಜೀವನ ಚರಿತ್ರೆ, ಆಮೇಲೆ ಶ್ರೀ ಮಾತೆಯವ್ರ ಜೀವನ ಚರಿತ್ರೆ ಓದ್ತಾ ಇದ್ದೆ, ಶಾರದಾ ಮಾತೆಯವ್ರದ್ದು, ಆಮೇಲೆ ವಿವೇಕಾನಂದರು ಓದ್ತಾ ಇದ್ದೆ.
ಹ್ಞೂ. ಶ್ರೀ ಶಾರದಾ ಮಾತೆ ಅವರು.
ನಾನು ಓದೋ ಟೈಮಲ್ಲಿ ಹೇಗೆ ಅಂತಂದರೆ ಅದು ನನ್ನ ಕಣ್ಣು ಮುಂದೆ ನಡೀತಾ ಇದೆ ಏನೋ ಈ ದೃಷ್ಟಾಂತಗಳು, ನಾನು ಓದೋದೇ ಬೇಡ, ಅದು ಕಣ್ಣು ಮುಂದೆ ನಡೀತಾ ಇದೇನೋ, ನಾನು ನೋಡ್ತಾ ಹೋಗ್ತಾ ಇದ್ದೀನೋ ಅನ್ನೋ ಅನುಭವ.
ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು ಅದ್ಭುತವಾಗಿತ್ತು ಗುರುಗಳೇ.
ಆಗುತ್ತೆ ಯೋಗ.
ಆಮೇಲೆ ನನ್ನ ಕನಸಿನಲ್ಲಿ ಶಿವಲಿಂಗ ದರ್ಶನ ಕೂಡ ಆಗಿದೆ ಗುರುಗಳೇ, ಅಭಿಷೇಕ ಮಾಡ್ತಿರೋ ಶಿವಲಿಂಗ ದರ್ಶನ ಆಗಿದೆ.
ಹ್ಞೂ
ಆವಾಗಲೂ ಕೂಡ ತುಂಬ ಮನಸ್ಸಿಗೆ ಖುಷಿ ಅನ್ನಿಸ್ತು, ಆನಂದ ಅನ್ನಿಸ್ತು. ಸೊ ಈ ಥರದ ಅನುಭವಗಳು ಎಲ್ಲರಿಗೂ ಆಗುತ್ತೆ. ಯಾರು ಹಂತದಲ್ಲಿ ಇದ್ದೀರೋ, ಸಾಧನೆ ಮಾಡ್ತಿರೋ ಎಲ್ಲರಿಗೂ ಆಗುತ್ತೆ. ಬಟ್ ಯಾರು ಸಾಧನೆನ ಬಿಡೋಕೆ ಹೋಗಬೇಡಿ.
ಹ್ಞೂ ಮಧ್ಯದಲ್ಲಿ.
ಏನು ಹೇಳೋದು, ಯಾವುದು ಮಧ್ಯದಲ್ಲಿ ಬಿಡೋಕೆ ಹೋಗಬೇಡಿ. ಈಗ ಆರಂಭದಲ್ಲಿ ಎಲ್ಲರೂ ಬಂದು, ಓ ನಾನು ಬೆಟ್ಟ ಎತ್ತು ಬಿಡ್ತೀನಿ, ನಾನು ಏನೋ ಒಂದು ಎತ್ತು ಬಿಡ್ತೀನಿ, ಹಂಗೆ ಹಿಂಗೆ, ನನ್ನಲ್ಲಿ ಅಷ್ಟಿದೆ ಇಷ್ಟಿದೆ ಅಂತ ಸ್ಟಾರ್ಟಿಂಗಲ್ಲಿ ಭರ್ಜರಿಯಾಗಿ ಮಾಡ್ತಾರೆ.
ಹ್ಞೂ
ಅದಾದಮೇಲೆ ನಿಧಾನಕ್ಕೆ ಅವ್ರ ಅಡ್ರೆಸ್ಸೇ ಇರೋದಿಲ್ಲ.
ಹ್ಞೂ
ಸೊ ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ.
ಆರಂಭ ಶೂರರು.
ಅದೇನೋ ಹೇಳ್ತಾರಲ್ಲ, ಗಾದೆ ಇದೆಯಲ್ಲ, ಹೊಸದ್ರಲ್ಲಿ ಅಗಸ ಬಟ್ಟೆನ ಎತ್ತಿ ಎತ್ತಿ ಒಗಿತಾನಂತೆ.
ಹ್ಞೂ
ಸೊ ಅದಾದಮೇಲೆ ನಿಧಾನಕ್ಕೆ ಉಗಿಸ್ತಾನಂತೆ. ಹಾಗೆ ಎಲ್ಲರೂ ಕೂಡ ದಯವಿಟ್ಟು ಯಾರು ಈಗ ಅರ್ಧಕ್ಕೆ ಬಿಟ್ಟಿದ್ದೀರಿ, ಸಾಕು ಆಗಲ್ಲ ಅಂತ ಯಾರು ನಿಲ್ಸಿದಿರೋ, ದಯವಿಟ್ಟು ಮತ್ತೆ ಬನ್ನಿ, ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡಿ.
ಹ್ಞೂ
ಗುರುಗಳಿಗೆ ನಿಮ್ಗೆ ಆಗಿಲ್ಲ ಅಂದ್ರೆ ಗುರುಗಳನ್ನ ಒಂದ್ಸರಿ ನೋಡ್ಕೊಂಡೋಗಿ ಸಾಕು. ಸೊ ಆ ಪಾಸಿಟಿವ್ ಎನರ್ಜಿ ಬರುತ್ತೆ.
ನಾಳೆ ಗುರು ಪೂರ್ಣಿಮೆ ಇದೆ, ಹುಣ್ಣಿಮೆ ಗುರು ಪೂರ್ಣಿಮೆ ಇದೆ. ಅವತ್ತು ಆದಿಗುರು ಶಿವನ ಒಂದು ಅಭಿಷೇಕ ಪೂಜೆ ವಿಜೃಂಭಣೆಯನ್ನು ಮಾಡುವ. ಯಾರ್ಯಾರು ನಿಂತ್ಕೊಂಡಿದ್ದೀರಲ್ಲ, ಸಮಸ್ಯೆಗೆ ಬಂದು ಯಾರು ನಿಂತ್ಕೊಂಡಿದ್ದೀರಲ್ಲ ಅವರೆಲ್ಲ ಬನ್ನಿ, ಶಿವನ ಪೂಜೆ ಮಾಡಿಸ್ಕೊಂಡು ಹೋಗಿ. ನಮಗೇನು ದುಡ್ಡು ಕೊಡೋಕೆ ಹೋಗ್ಬೇಡಿ, ಫ್ರೀಯಾಗಿ <laughs> ಮಾಡ್ಕೊಳ್ಳಿ. ಬಂದು ಪೂಜೆ ಮಾಡಿಸ್ಕೊಂಡು ಆಮೇಲೆ ನಾವು ಮುಂದೆ ಪ್ರಾರಂಭ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಬಿಟ್ಟು ಹೋಗಿ ಪ್ರಾರಂಭ ಮಾಡಿ.
ನಿಜ ನಿಜ ಮಾಡಿ. ಯಾಕಂದ್ರೆ ಇಲ್ಲೊಂದು ಪಾಸಿಟಿವ್ ಎನರ್ಜಿ ಇದೆ. ಮತ್ತೆ ನಿಮ್ಗೆ ಏನೋ ಇಲ್ಲ ತರಿಸಿ ನಿಮ್ಮ ಕಡೆಯಿಂದ ಏನೋ ತಗೋಬೇಕು ಅನ್ನೋದು ಗುರುಗಳ ಇಚ್ಛೆ ಅಲ್ಲ.
ಹಾಂ ಹ್ಞೂ
ಬಟ್ ದಯವಿಟ್ಟು ಏನಂದ್ರೆ ಎಲ್ಲರೂ ಪಾಸಿಟಿವ್ ಯೋಚನೆ ಮಾಡೋಕ್ಕಿಂತ ನೆಗೆಟಿವೇ ಜಾಸ್ತಿ.
ಹ್ಞೂ
ಯಾಕಂದ್ರೆ ಜಗತ್ತಿನ ತುಂಬ ನೆಗೆಟಿವೇ ಇದೆ.
ಹ್ಞೂ
ಈ ನೆಗೆಟಿವ್ ಅಲ್ಲಿ ನಾವು ಪಾಸಿಟಿವ್ ಮಾತ್ರ ಹುಡ್ಕೋಬೇಕು.
ಹ್ಞೂ
ಸೊ ಹಾಗಾಗಿ ಬನ್ನಿ, ಬಂದು ಸಾಧನೆನ ಸ್ಟಾರ್ಟ್ ಮಾಡಿ. ದಯವಿಟ್ಟು ಯಾರು ಅರ್ಧಕ್ಕೆ ನಿಲ್ಲಿಸಬೇಡಿ. ಇದನ್ನ ಒಂದು ಛಲದಿಂದ ಮಾಡಿದ್ರೆ ಖಂಡಿತ ನೀವು ಜೀವನಕ್ಕೆ, ನಿಮ್ಮ ಆತ್ಮಕ್ಕೆ ಉನ್ನತಿ ಸಿಗುತ್ತೆ, ಉದ್ಧಾರ ಆಗುತ್ತೆ. ನೀವು ಇಲ್ಲಿಂದ ಪರಮಾತ್ಮನ್ನ ಸೇರಬಹುದು.
ಹ್ಞೂ
ಇಲ್ಲ ಅಂತಂದ್ರೆ ಮತ್ತೆ ಇದೇ ರುಟೀನು, ಜನನ ಮರಣ, ಮತ್ತೆ ಹುಟ್ಟು ಮತ್ತೆ
ಹ್ಞೂ ಜನನ ಮರಣ, ಪುನರಪಿ ಜನನ ಪುನರಪಿ ಮರಣ, ಅದೇ ಶಂಕರಾಚಾರ್ಯ ಪುನರಪಿ ಜನನಂ ಪುನರಪಿ ಮರಣಂ.
ಅಂದ್ರೆ ಇದನ್ನ ಎಷ್ಟು ಅಂತ ಮಾಡಕ್ ಸಾಧ್ಯ ಇದೆ?
ಹಂಗೆ
ಬೇಜಾರಾಗ್ಬಿಡುತ್ತೆ, ಒಂದು ಹಂತಕ್ಕೆ ಸಾಕು ಅನ್ಸ್ಬಿಡುತ್ತೆ. ಸೊ ಸಾಕು ಅನ್ಸ್ದಾಗ್ಲೇ ನಿಮಗೆ ಈ ತರ ಒಂದು ಮನಸ್ಸಿನಲ್ಲಿ ಮೂಡುತ್ತೆ, ಸಾಕು, ಇನ್ನೂ ಈ ಜೀವನ ಸಾಕು, ಇದಕ್ಕಿಂತ ಹೆಚ್ಚಿಂದ ಏನೋ ಇದೆ, ಅಲ್ಲಿಗೆ ಹೋಗ್ಬಿಡೋಣ,
ಹೊಸದನ್ನು ನೋಡೋಣ,
ಹೊಸದನ್ನ ನೋಡೋಣ, ಸಾಕು, ಇದೇ ಜಂಜಾಟ, ಸಂಸಾರ ಜಂಜಾಟ ಸಾಕು ಅಂತ ಅನ್ಸುತ್ತೆ.
ನೋಡಿ ವೀಕ್ಷಕರೇ, ಇವರಿಗೆ ಆದಂಥ ಅನುಭವವನ್ನು ಡಾಕ್ಟರ್ ಇವರು ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಹೀಗೆ ಅನೇಕ ಜನ ಸಾಧಕರು ಕೂಡ ಇಚ್ಛೆ ಪಟ್ಟಿದ್ದಾರೆ ಸಾಧನೆ ಮಾಡಬೇಕು ಅಂತಂದು. ದಯವಿಟ್ಟು ನನಗೆ ಫೀಸ್ ಅಂತ ಕೊಡಲೇಬೇಕು. ನಾನೀಗ ಗುರುಕುಲ ಕೆಲಸ ಮಾಡ್ತಾ ಇದ್ದೀನಿ, ಫೀಸ್ ಕೊಟ್ಟೆ ನೀವು ದೀಕ್ಷೆ ತಗೊಂಡು ಸಾಧನೆ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರಿಗಾದ್ರೂ ಸೇವೆ ಮಾಡಿ ಪಡ್ಕೊಂತೀನಿ ಅಂದರೆ ನಾನು ಮೊದಲು ನನಗೆ ಫೋನ್ ಮಾಡಿ ದಿನಾಂಕವನ್ನು ನಾನು ಹೇಳ್ತೀನಿ. ಆ ದಿನಾಂಕಕ್ಕೆ ಬಂದು ಸೇವೆ ಮಾಡಿ ನೀವು ದೀಕ್ಷೆ ಪಡ್ಕೊಳ್ಳಿ. ಆದರೆ ನನಗೆ ಎರಡು ಅವಶ್ಯಕತೆ ಇದೆ. ಒಂದು ಕಡೆ ಸೇವೆನೂ ಅವಶ್ಯಕತೆ ಇದೆ, ಇನ್ನೊಂದು ಕಡೆಗೆ ದುಡ್ಡಿನ ಅವಶ್ಯಕತೆಯೂ ಇದೆ. ನಿಮ್ಗೆ ಎರಡರಲ್ಲಿ ಯಾವುದಾದತ್ತು ಅದನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ.